ಯಾವ ಋತುವಿನಲ್ಲಿ ಉತ್ತಮ ಬೆಳವಣಿಗೆ ಆಗುತ್ತದೆ? ದಾಳಿಂಬೆ ಗಿಡಗಳನ್ನು ನೆಡುವುದಕ್ಕಿಂತ ಪೂರ್ವದಲ್ಲಿ ಹೊಂಡಗಳಲ್ಲಿ ಏನೇನು ಹಾಕಬೇಕು? ಟಿಶ್ಯೂ ಕಲ್ಚರ್ ಅಥವಾ ಕಟಿಂಗ್ ಗಿಡ ಇದರಲ್ಲಿ ಯಾವುದು ಉತ್ತಮ ಸರ್? ರೆಡಿಯಾಗಿರುವ ಸಸಿಗಳನ್ನ ತಂದು ನಾವು ನಾಟಿ ಮಾಡ್ಬೇಕಂದ್ರೆ ಆ ಸಸಿಗಳು ಎಷ್ಟು ದಿನಗಳದ್ದಾಗಿರ್ಬೇಕು? ನಾವು ರೆಡಿಯಾಗಿರೋ ಸಸಿಗಳನ್ನ ತಗೊಳ್ತಾ ಬರ್ತೇವೆ ಸರ್. ತುಂಬಾ ಜನಗಳಿಗೆ ಅದ್ರ ಬಗ್ಗೆ ಮಾಹಿತಿ ಇರಂಗಿಲ್ಲ. ಆ ಸಮಯದಲ್ಲಿ ಎಂಥ ಸಸಿಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕು? ಉತ್ತಮವಾದ ಸಸಿಗಳನ್ನ ಆಯ್ಕೆ ಮಾಡ್ಕೊಂಡಾಯ್ತಾ, ಆಯ್ಕೆ ಮಾಡಿದಾದ್ಮೇಲೆ ಅವುಗಳನ್ನ ನಾಟಿ ಯಾವ ರೀತಿ ಮಾಡ್ಬೇಕು?
ಇದೊಂದು ಸಸ್ಯ ಸರ್, ಇಲ್ಲಿ ಹಿಡಿದು ಪಾಕೆಟ್ ಅದು, ಇದು ಪಾಕೆಟ್ನಾಗ ಇಟ್ಟು ಕವರ್ ಆಗ್ಯದ ಸರ್ ನಿಮ್ಮ ಗಿಡ, ಹೌದಾ? ನಾವೇನು ಮಾಡ್ಬೇಕಂದ್ರೆ ಸರ್, ಇದೇನು ಪಾಕೆಟ್ನಲ್ಲಿ ಇರ್ತಕ್ಕಂಥ ಮಣ್ಣು ಇದೆ ಅಲ್ಲ ಸರ್, ಅದು ಮಣ್ಣು ಮತ್ತು ನಾವು ನಾಟಿ ಮಾಡಿದಾಗಿರ್ತಕ್ಕಂಥ ಮಣ್ಣು.
ಮಣ್ಣಿನಲ್ಲಿ ಮಲ್ಚಿಂಗ್ ಮಾಡೋದರ ಲಾಭಗಳೇನು ಸರ್? ದಾಳಿಂಬೆನ ನಾಟಿ ಮಾಡಿದ ಆದ್ಮೇಲೆ ಸರ್ ಇವಾಗ ದೈನಂದಿನ ನೀರಿನ ಅಗತ್ಯತೆ ಎಷ್ಟು?
ವಾಪಸ ಕಂಡೀಷನ್ ಯಾವ ರೀತಿ ಕಂಡುಹಿಡಿಬೇಕಂದ್ರೆ ಸರ್, ಈಗ ಈಗ ಲ್ಯಾಟ್ರಲ್ ಡ್ರಿಪ್ ಕೆಳಗೆ ನೀವು ಮಣ್ಣನ್ನು ಕೆದರಿ ನೋಡಿದಾಗ ಅದು ಹಿಂಗೆ ಮುಟ್ಟಿಗೆ ಮಾಡಿದಾಗ ಉಂಡೆ ಆಯಿತು ಅಂದ್ರೆ ಇನ್ನೂ ಅಲ್ಲಿ ಏನದಪ್ಪ ಅಂದ್ರೆ ತೇವಾಂಶ ಇದೆ ಅಂದಂಗೆ ಸರ್. ಅದು ಉಂಡೆ ಆಗಲಿಲ್ಲ ಅಂದ್ರೆ
So what's the difference between single lateral and double lateral? ಆ ಡಬಲ್ ಲ್ಯಾಟ್ರಲ್ ಡ್ರಿಪ್ ಇರಿಗೇಷನ್ ಮಾಡುವಾಗ ಅದು ಡ್ರಿಪ್ಪಿನ ಪೈಪ್ದ ನಡುವಿನ ಅಂತರ ಎಷ್ಟಿರ್ತೈತೆ ಸರ್? ಕೆಲವೊಂದು ಭಾಗಗಳಲ್ಲಿ ನೀರಿನ ಕೊರತೆ ಇರ್ತೈತೆ ಸರ್. ಆ ಅಂತ ಟೈಮಲ್ಲಿ ದಾಳಿಂಬೆ ನಿರ್ವಹಣೆ ಹೇಗೆ ಮಾಡೋದು ಸರ್? ಇವಾಗ ದಾಳಿಂಬೆನ ನಾಟಿ ಮಾಡಿದಾದ್ಮೇಲೆ ಪ್ರಾರಂಭದ ದಿನಗಳಲ್ಲಿ ಗೊಬ್ಬರ ಯಾವ ಅನುಪಾತದಲ್ಲಿ ನೀಡಬೇಕು?
ಆ ಜೈವಿಕ ಕೀಟನಾಶಕಗಳು ಮತ್ತು ಜೈವಿಕ ಫಂಗಿಸೈಡ್ಗಳನ್ನು ನಾವು ಏನು ಮಾಡ್ಬೋದು ಅಂದ್ರೆ ಬಳಸ್ಬೋದು ಸರ್. ಈಗ for example Trichoderma, Pseudomonas, Bacillus, ಆಮೇಲೆ ನಿಮೆಟೋಡ್ ಕಂಟ್ರೋಲ್ ಆಗಿ ಪ್ಯಾಸಿಲೋಮೈಸಿಸ್, ಮೆಟ್ರೈಸಮ್, ಬಿವೇರಿಯಾ, ಹೊರ್ಟಿಸಿಲಿಯಂ ಅಂತ ಕೀಟನಾಶಕಗಳು ಬರ್ತವೆ ಸರ್, ಜೈವಿಕ ಕೀಟನಾಶಕಗಳು. ಅವನ್ನು ಕೂಡ ನಾವು ಸಸ್ಯಗಳಿಗೆ ನಿರಂತರವಾಗಿ ಪ್ರತಿ ತಿಂಗಳು ಕೊಡ್ಕೋತ ಹೋದ್ರೆ
ಎನ್ಸೈಮ್ ಫಂಗಲ್ ಬಯೋಫರ್ಟಿಲೈಸರ್ ಉಪಯೋಗ ಹೇಗೆ ಅಂತ ತಿಳ್ಕೊಬೋದಾ? ನೀವು ಗೊಬ್ಬರ ಹಾಕುವಾಗ ಕೆಲವೊಂದು ಹುಣ್ಣಿಮೆ ಅಮಾವಾಸ್ಯೆ ಅಂತ ಹೇಳ್ತಾ ಇದ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ ನಮ್ಮ ವೀಕ್ಷಕರಿಗೆ? ಸರ್, ದಾಳಿಂಬೆ ಕೃಷಿ ಮಾಡುವಾಗ ಸಾಮಾನ್ಯವಾಗಿ ಕಾಡುವ ಕೀಟಗಳು ಮತ್ತು ಬರುವ ರೋಗಗಳು ಯಾವ್ಯಾವು?
ಮಾಗುವ ಹಂತದಲ್ಲಿ ಮೌತ್ ಹುಳ ಅಂತ ಬರುತ್ತೆ ಸರ್, ರಸ ಹೀರುವ ಕೀಟ ಬರುತ್ತೆ, ಫ್ರೂಟ್ ಫ್ಲೈ ಅಂತ ಬರುತ್ತೆ, ಇವು ಹಣ್ಣಿಗೆ ಅದು ಸರ್. ಆಮೇಲೆ ಇನ್ನು ಕಾಂಡಕ್ಕೆ ಬಂದ್ರೆ ಕಾಂಡ ಕೊರಕ, pin hole borer, shot hole borer ಅಂತ ಇವೆಲ್ಲ ಕೀಟಗಳ ಹಾವಳಿ.
ಡ್ರೆಂಚಿಂಗ್ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ
ಹಾ ಸರ್, ವರ್ಷದಲ್ಲಿ ನಾಲ್ಕು ಬಾರಿ. ಎಲ್ಲಾ ಭಾರಗಳಿಗೂ ಐದೈದು ಹಂತಗಳಿರ್ತವೆ ಸರ್ ಸಸ್ಯ. ಒಂದು ವಿಶ್ರಾಂತಿ ಹಂತ, ಇನ್ನೊಂದು ಸ್ಟ್ರೆಸ್ ಪೀರಿಯಡ್, ಆಮೇಲೆ flowering and fruit setting, fruit development, maturity and harvesting stage sir. ಈ ರೀತಿ ಪೂರ್ತಿ ಸೈಕಲ್ ಇರ್ತದೆ ಸರ್ ಇದು.
ಸರ್? ಇವಾಗ ಯಾವ ಋತುವಿನಲ್ಲಿ ಉತ್ತಮ ಬೆಳವಣಿಗೆ ಆಗುತ್ತದೆ?
ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ತನಕ ನಾವು ಪ್ಲಾಂಟೇಶನ್ ಮಾಡಿರ್ತೀವಿ ಸರ್. ಅದು ಬೆಳವಣಿಗೆಗೆ ಉತ್ತಮವಾದ ಋತುವಾಗಿದೆ ಅಂತೇಳಿ ನಾವು ಪ್ಲಾಂಟೇಶನ್ ಮಾಡಿರ್ತೀವಿ ಸರ್. ಆಕ್ಚುಲಿ ಹೇಳ್ಬೇಕಂದ್ರೆ ನೀವು ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ನೀವು ಒಳ್ಳೆ ರೀತಿ ಸಮತೋಲಿತ ಪೋಷಕಾಂಶಗಳನ್ನು ಒದಗಿಸಿದ್ರಿ, ನೀರನ್ನ ಸರಿಯಾಗಿ ಕೊಟ್ರೆ ಅಂದ್ರೆ ಗೊಬ್ಬರವನ್ನು ಸರಿಯಾಗಿ ಉಪಯೋಗಿಸಿದ್ರೆ ಎಲ್ಲಾ ಋತುಗಳಲ್ಲಿ ಬೆಳವಣಿಗೆಯನ್ನು ಹೊಂತ ಸರ್.
ದಾಳಿಂಬೆ ಗಿಡಗಳನ್ನು ನೆಡುವುದಕ್ಕಿಂತ ಪೂರ್ವದಲ್ಲಿ ಹೊಂಡಗಳಲ್ಲಿ ಏನೇನು ಹಾಕಬೇಕು?
ನಾವು ಬೆಡ್ ಅನ್ನ ರೆಡಿ ಮಾಡ್ಕೊಂಡಿದ್ದೇವೆ ಸರ್. ಈಗ ಯಾವ ಅಂತರದಲ್ಲಿ ನಾನು ಗಿಡವನ್ನು ನೆಡಬೇಕನ್ನೋದು ಫೈನಲ್ ಆಗಿದೆ ಸರ್. ಈಗ ಫಾರ್ ಎಕ್ಸಾಂಪಲ್ ಆಗಿ ಸಾಲಿನ ಸಾಲಿಗೆ ಹದಿನಾಲ್ಕು ಅಡಿ, ಗಿಡದ ಗಿಡಕ್ಕೆ ಹತ್ತು ಅಡಿಯನ್ನ ಕನ್ಫರ್ಮ್ ಮಾಡ್ಕೊಂಡ್ರಿ ಸರ್. ಯಾವ ಜಾಗದಲ್ಲಿ ನೀವು ಸಸಿಯನ್ನ ನೆಡಬೇಕಂದಿರಿ ಆ ಜಾಗದಲ್ಲಿ ಏನ್ ಮಾಡ್ಬೇಕು ಸರ್, ಒಂದ್ ಹತ್ತು ಕೆಜಿ ತಿಪ್ಪೆ ಗೊಬ್ಬರ, ವೆಲ್ ಡಿಕಂಪೋಸ್ಡ್ ಅಂದ್ರೆ ಕೊಳೆತ ತಿಪ್ಪೆ ಗೊಬ್ಬರ, ಆಮೇಲೆ ಒಂದ್ ಅರ್ಧ ಕೆಜಿ ಬೇವಿನ ಹಿಂಡಿ, ಆಮೇಲೆ ಒಂದ್ ಕೆಜಿ ಎರೆಹುಳ ಗೊಬ್ಬರ, ಇವೆಲ್ಲ ಮಿಶ್ರಣ ಮಾಡಿ ನಾವು ಎಲ್ಲಿ ನಾವು ಸಸಿಯನ್ನ ನೆಡಬೇಕಂದಿರ್ತೇವೆ ಆ ಮಣ್ಣಿನಲ್ಲಿ ಮಿಶ್ರಣ ಮಾಡಿ ನಾವು ಸಸಿಯನ್ನ ನಾಟಿ ಮಾಡ್ಬೋದು ಸರ್.
ಟಿಶ್ಯೂ ಕಲ್ಚರ್ ಅಥವಾ ಕಟಿಂಗ್ ಗಿಡ ಇದರಲ್ಲಿ ಯಾವುದು ಉತ್ತಮ ಸರ್?
ಸರ್, ಎರಡು ಕೂಡ ಉತ್ತಮ ಉತ್ತಮನೇ ಸರ್. ನಾವು ಸಾಕಷ್ಟು ಗುಟಿ ಗಿಡಗಳನ್ನು ಕೂಡ ಯಶಸ್ವಿಯಾಗಿದ್ದೇವೆ ಸರ್. ಟಿಶ್ಯೂ ಕಲ್ಚರ್ ಕೂಡ ಉತ್ತಮನೇ ಸರ್. ಒಂದು ನಾವು ಇದರಲ್ಲಿ ಕನ್ಫರ್ಮ್ ಆಗಿ ಹೇಳ್ಬೋದು ಸರ್, ಗುಟಿಯಲ್ಲಿ ನಮಗೆ ಒಮ್ಮೊಮ್ಮೆ ರೋಗರಹಿತ ಸಸಿಗಳು ಸಿಗೋದು ಕಷ್ಟ ಸರ್. ಆದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ನಿಮ್ಗೆ ರೋಗರಹಿತ ಸಸಿಗಳು ಬೇಕಂದ್ರೆ ಟಿಶ್ಯೂ ಕಲ್ಚರ್ ಸಿಗ್ತಾವೆ ಸರ್. ಒಂದ್ ವೇಳೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟೇಜ್ ಗುಟಿಯಲ್ಲಿನೇ ರೋಗರಹಿತ ಸಸಿಗಳು ಸಿಗ್ತಿದ್ರೆ ಅವುಗಳನ್ನು ಕೂಡ ನಾಟಿ ಮಾಡ್ಬೋದು ಮಾಡ್ಬೋದು ಟಿಶ್ಯೂ ಕಲ್ಚರ್ ಕೂಡ ಮಾಡ್ಬೋದು ಸರ್. ಆದ್ರೆ ಒಂದು ಮಾತ್ರ ಕನ್ಫರ್ಮ್, ಟಿಶ್ಯೂ ಕಲ್ಚರ್ ನಲ್ಲಿ ನಿಮಗೆ ನೂರಕ್ಕೆ ನೂರಷ್ಟು ರೋಗರಹಿತವಾದ ಸಸಿಗಳು ಸಿಗ್ತಾವೆ ಸರ್.
ರೆಡಿಯಾಗಿರುವ ಸಸಿಗಳನ್ನ ತಂದು ನಾವು ನಾಟಿ ಮಾಡ್ಬೇಕಂದ್ರ ಆ ಸಸಿಗಳು ಎಷ್ಟು ದಿನಗಳದ್ದಾಗಿರ್ಬೇಕು?
ಗುಟಿ ತಯಾರು ಮಾಡಿ ಒಂದು ಪಾಕೆಟ್ನಲ್ಲಿ ಹಾಕಿದ ನಂತರ ಅದು ಬೆಳವಣಿಗೆ ಹೊಂದುತ್ತೆ ಸರ್. ಕನಿಷ್ಠ ಒಂದು ಎರಡು ತಿಂಗಳ ಒಳಗಿಂದಾದರೆ ಉತ್ತಮ. ಅದು ಜಾಸ್ತಿ ದಿನಗಳಾದರೆ ಅದು ಪ್ಲಾಂಟೇಶನ್ ಮಾಡೋದಷ್ಟು ಸೂಕ್ತ ಆಗೋದಿಲ್ಲ ಸರ್.
ನಾವು ರೆಡಿಯಾಗಿರೋ ಸಸಿಗಳನ್ನ ತಗೊಳ್ತಾ ಬರ್ತೇವೆ ಸರ್. ತುಂಬಾ ಜನಗಳಿಗೆ ಅದ್ರ ಬಗ್ಗೆ ಮಾಹಿತಿ ಇರಂಗಿಲ್ಲ. ಆ ಸಮಯದಲ್ಲಿ ಎಂಥ ಸಸಿಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕು?
ನೀವು ಗುಟಿ ಸಸ್ಯಗಳನ್ನ ಆಯ್ಕೆ ಮಾಡ್ಕೊಳ್ಳುವಾಗ ಕೆಲವೊಂದಿಷ್ಟು ಅಂಶಗಳನ್ನ ಗಮನಿಸ್ಬೇಕು ಸರ್. ಅಲ್ಲಿ ಮುಖ್ಯವಾಗಿ ನಾವು ತಂದಂತ ಗುಟಿ ಯಾವ ಮದರ್ ಪ್ಲಾಂಟ್ದಿಂದ ಮಾಡಿದ್ದಾರೆ, ಆ ಮದರ್ ಪ್ಲಾಂಟ್ಗೆ ಯಾವ್ದಾದ್ರು ರೋಗ ಇದೆಯೋ ಇಲ್ಲೋ, ಆ ಮರಕ್ಕೆ ಅಂದ್ರೆ ಮದರ್ ಪ್ಲಾಂಟ್ ತಾಯಿ ಗಿಡ ಇರ್ತಲ್ಲ ಸರ್, ಅದಕ್ಕೆ ಯಾವ್ದಾದ್ರು ರೋಗದಿಂದ ಬಾಧಿತ ಆಗಿದೆನೋ, ಬ್ಲೈಟ್ದಿಂದ ಬಾಧಿತ ಆಗ್ಯದೋ, ಅಥವಾ ವಿಲ್ಟ್ ಇದೆಯೋ, ಸೊರಗು ರೋಗ ಇದೆಯೋ, ಇವೆಲ್ಲ ನಾವು ಗಮನಿಸ್ಬೇಕು ಸರ್. ಅದೇ ರೀತಿ ಆ ಗುಟಿಯನ್ನ ತಯಾರು ಮಾಡುವಾಗ ಯಾವ ಮಣ್ಣನ್ನು ಬಳಸಿದ್ದಾರೆ, ಈಗಾಗಲೇ ಗುಟಿ ಮಾಡಲು ಪಾಕೆಟ್ ನಲ್ಲಿ ಬಳಸಿದ ಮಣ್ಣಿನಲ್ಲಿ ನಿಮ್ಯಾಟೋಡ್ಸ್ ಗಳಿದ್ರೆ ಆ ಅದೇ ನಿಮ್ಯಾಟೋಡ್ಸ್ಗಳು ಮುಂದೆ ನಮ್ಮ ಪ್ಲಾಂಟೇಶನ್ ಮಾಡಿದ ನಂತರ ಬೇರೆ ಕೂಡ ಬರುವ ಸಾಧ್ಯತೆಗಳು ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟೇಜ್ ಬ್ಲೈಟ್ ಮುಕ್ತ, ಆಮೇಲೆ ಸೊರಗು ರೋಗ ಮುಕ್ತ, ಆಮೇಲೆ ನಿಮ್ಯಾಟೋಡ್ ಮುಕ್ತ ಗುಟಿ ಹೊಂದಿರತಕ್ಕಂಥ ಸಸಿಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕು ಸರ್.
ಉತ್ತಮವಾದ ಸಸಿಗಳನ್ನ ಆಯ್ಕೆ ಮಾಡ್ಕೊಂಡಾಯ್ತಾ, ಆಯ್ಕೆ ಮಾಡಿದಾದ್ಮೇಲೆ ಅವುಗಳನ್ನ ನಾಟಿ ಯಾವ ರೀತಿ ಮಾಡ್ಬೇಕು?
ನೀವು ಉತ್ತಮವಾದ ಸಸಿಗಳನ್ನ ಆಯ್ಕೆ ಮಾಡ್ಕೊಂಡ್ ಬಂದಿದ್ದೀರಿ ಸರ್. ಈಗ ಮಾಡ್ಕೊಂಡು ಈ ತರ ನಿಮ್ದು ಸಸಿ ಅದ ತಿಳ್ಕೊರಿ ಸರ್. ಈಗ ಫಾರ್ ಎಕ್ಸಾಂಪಲ್ ಈ ತರ ತಿಳ್ಕೊಂಡು ಸರ್, ಇದು ಆಕ್ಚುಲಿ ಇದೊಂದು ಸಸ್ಯ ಸರ್. ಇಲ್ಲಿ ಪಾಕೆಟ್ ಅದ, ಇದು ಪಾಕೆಟ್ನಾಗ ಕವರ್ ಆಗ್ಯದ ಸರ್ ನಿಮ್ ಗಿಡ, ಹೌದಾ? ನಾವೇನ್ ಮಾಡ್ಬೇಕಂದ್ರೆ ಸರ್, ಇದೇನ್ ಪಾಕೆಟ್ ನಲ್ಲಿ ಇರ್ತಕ್ಕಂಥ ಮಣ್ಣು ಇದೆ ಅಲ್ಲ ಸರ್, ಅದು ಮಣ್ಣು ಮತ್ತು ನಾವು ನಾಟಿ ಮಾಡಿದಾಗಿರ್ತಕ್ಕಂಥ ಮಣ್ಣು ಇದು ಇಲ್ಲಿ ತನಕ ಸೇಮ್ ಇಷ್ಟೇ ಇಡ್ಬೇಕು ಸರ್. ಇಷ್ಟಿಟ್ಟು ನಾವು ಏನ್ ಮಾಡ್ಕೋಬೇಕಂದ್ರೆ ಸರ್ ನಾಟಿಯನ್ನ ಮಾಡ್ಕೋಬೇಕು ಸರ್. ಇದು ನಿಮ್ದು ಫಾರ್ ಎಕ್ಸಾಂಪಲ್ ಇದೊಂದು ನಿಮ್ ಬೆಡ್ ಇದೆ ತಿಳ್ಕೊರಿ ಸರ್. ಇದು ನಿಮ್ ಸಸ್ಯ, ಇಲ್ಲಿ ತನಕ ಪಾಕೆಟ್ ಇದೆ, ಪಾಕೆಟ್ ನಲ್ಲಿ ಮಣ್ಣಿದೆ. ಇದನ್ನ ನೀವು ಈ ತರ ಕೆದರ್ಬೇಕು ಸರ್. ಇದು ಈ ಮಣ್ಣಿನ ಲೆವೆಲ್, ನಿಮ್ ಪಾಕೆಟ್ ನಲ್ಲಿ ಇರ್ತಕ್ಕಂಥ ಮಣ್ಣಿನ ಲೆವೆಲ್ ಮತ್ತು ನಿಮ್ ಬೆಡ್ಡಿನ ಮಣ್ಣಿನ ಲೆವೆಲ್, ಈ ತರ ನಾವು ಪ್ಲಾಂಟೇಶನ್ ಅನ್ನ ಮಾಡ್ಬೇಕು ಸರ್. ಪ್ಲಾಂಟೇಶನ್ ಮಾಡುವಾಗ ನಾವು ಸ್ವಲ್ಪ ಸರಿಯಾಗಿ ಒತ್ತಬೇಕು ಸರ್, ಅವಾಗ ಮಾತ್ರ ಸಸಿ ಯಾವುದೇ ರೀತಿ ಸಾಯೋದಿಲ್ಲ ಸರ್. ಮತ್ತೆ ಇನ್ನೊಂದು ಅಂಶಗಳನ್ನ ನಾವು ಇಲ್ಲಿ ಗಮನಿಸ್ಬೇಕು ಸರ್. ಗೊರ್ಲಿ ಐತೇವೆ ನಮ್ಮ ಸೈಡ್, ಆ ಗೊರ್ಲಿಯಿಂದ ಇದು ಬಾಧಿತ ಆಗಬಾರ್ದು ಅಂತಂದ್ರೆ ನಾವೇನ್ ಮಾಡ್ಬೇಕು ಸರ್, ನಮ್ಮ ಸೈಡ್ ಇದು ಭೂತ್ರಕ್ಷಿ ಅಂತ ಸಿಗುತ್ತೆ ಸರ್. ಅದ ಸ್ಟ್ರಿಪ್ ಗಳನ್ನ ನಾವು ಕತ್ತರಿಸ್ಕೊಂಡು ನಾವು ಇದರ ಸುತ್ತ ನಾಲ್ಕು ಮಗಲ ಹತ್ತಿದ ಸರ್, ಈ ಗೊರ್ಲಿಯಿಂದ ಕೂಡ ಈ ಗಿಡವನ್ನ ನಾವು ರಕ್ಷಣೆಯನ್ನ ಮಾಡ್ಕೋಬಹುದು ಸರ್. ಇದು ನೀವು ನಾಟಿ ಮಾಡದ ಒಂದ್ ಎರಡು ಮೂರು ದಿವಸ ಒಳಗೆ ನಾವೇನ್ ಮಾಡ್ಬೇಕು ಸರ್, ಇದಕ್ಕೆ ಡ್ರೆಂಚಿಂಗ್ ಮಾಡ್ಬೇಕು ಸರ್. ಡ್ರೆಂಚಿಂಗ್ ಹತ್ತೊಂಬತ್ತು ಹತ್ತೊಂಬತ್ತು, ಆಮೇಲೆ ವಿವಿಧ ಮೈಕ್ರೋ ಆರ್ಗನೈಸಮ್ಗಳಿಂದ ಕೂಡಿರ್ತಕ್ಕಂಥ ಡಾಕ್ಟರ್ ಗ್ರೋತ್ ಅಂತ ಬರ್ತದೆ ಸರ್ ಒಂದು ಪ್ರಾಡಕ್ಟ್, ಅದನ್ನು ಕೂಡ ನಾವು ಬಳಸ್ಬೇಕು ಸರ್. ಆಮೇಲೆ ಇದ್ರ ಜೊತೆ ಹುಮಿಕ್ ಆಸಿಡ್ಗಳನ್ನ ನಾವು ಬಳಸಿ ಒಳ್ಳೆ ಬೇರು ಬೆಳವಣಿಗೆ ಹೊಂದಲಿಕ್ಕೆ ನಾವು ಸಹಾಯ ಮಾಡ್ಬೇಕು ಸರ್. ಇದು ಅವಾಗ ಮಾತ್ರ ನಮ್ಮ ಸಸಿ ಉತ್ತಮವಾದ ಬೆಳವಣಿಗೆಯನ್ನು ಹೊಂದ್ತದೆ ಸರ್. ಈ ರೀತಿ ನಾಟಿ ಮಾಡ್ಬೇಕು.
ನಾಟಿ ಮಾಡೋಕ್ಕಿಂತ ಪೂರ್ವದಲ್ಲಿ ನೀವೇನು ಹೇಳಿದ್ದೆಲ್ಲ ಇದನ್ನೆಲ್ಲ ಕನ್ಸಿಡರೇಷನ್ ಮಾಡ್ಕೊಂಡು ನಾಟಿ ಮಾಡಬೇಕು.
ಓಕೆ ಸರ್, ಅಂದಾಗ ಮಾತ್ರ ನೀವು ಎಲ್ಲ ಈಗ ಐದ್ನೂರು ಸಸಿಗಳನ್ನ ನಾಟಿ ಮಾಡಿದ್ರೆ ಅಂದ್ರೆ ಐದ್ನೂರು ಐದ್ನೂರು ಉಳಿತಾವೆ ಸರ್. ಯಾವುದೇ ರೀತಿ ಸಸಿಗಳು ಸಾಯೋದಿಲ್ಲ ಸರ್.
ಮಣ್ಣಿನಲ್ಲಿ ಮಲ್ಚಿಂಗ್ ಮಾಡೋದರ ಲಾಭಗಳೇನು ಸರ್?
ಮಣ್ಣಿಗೆ ಮಲ್ಚಿಂಗ್ ಮಾಡೋದು ಬಹಳಷ್ಟು ಮುಖ್ಯವಾಗಿದೆ ಸರ್. ಇದರಲ್ಲಿ ನೀವು ಎರಡು ರೀತಿಯಲ್ಲಿ ಮಲ್ಚಿಂಗ್ ಮಾಡ್ಕೋಬಹುದು. ಆರ್ಗ್ಯಾನಿಕ್ ಮಲ್ಚಿಂಗ್ನು ಮಾಡ್ಬೋದು ನಾವು. ಏನಪ್ಪಾ ಅಂದ್ರೆ ಈ ಕಬ್ಬಿನ ಸಿಪ್ಪೆಯನ್ನ, ಆಮೇಲೆ ವಿವಿಧ ರೀತಿಯ ಹುಲ್ಲುಗಳನ್ನ ಬಳಸಿಕೊಂಡು ಕೂಡ ನಾವು ಮಾಡ್ಬೋದು ಸರ್ ಮಲ್ಚಿಂಗ್. ಅದೇ ರೀತಿ ಪ್ಲಾಸ್ಟಿಕ್ ಮಲ್ಚಿಂಗ್ ಕೂಡ ಮಾಡ್ಬೋದು ಸರ್. ಆಮೇಲೆ ವೀಡ್ ಮ್ಯಾಟ್ ಅಂತ ಬಂದ ಅವು ಕೂಡ ನಾವು ಮಾಡ್ಬೋದು ಸರ್. ಈಗ ಮಲ್ಚಿಂಗ್ ಮಾಡೋದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಚಳಿಗಾಲದಲ್ಲಿ ನಮ್ಮ ಮಣ್ಣನ್ನು ಬೆಚ್ಚಗಿಡ್ತದೆ ಸರ್. ಆಮೇಲೆ ಬೇಸಿಗೆಯಲ್ಲಿ ನಮ್ಮ ಮಣ್ಣನ್ನು ತಂಪಾಗಿಡ್ತದೆ ಸರ್. ಇದು ಬಹಳಷ್ಟು ಅಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು, ಮೈಕ್ರೋ ಆರ್ಗನಿಸಮ್ಗೆ ಬಹಳಷ್ಟು ಉತ್ತಮ ಸರ್ ಮಲ್ಚಿಂಗ್. ಆಮೇಲೆ ನಿಮ್ಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ನಮಗೆ ಸಾಕಷ್ಟು ನೀರನ್ನ ಅದನ್ನ ಉಳಿಸಿ ಉಳಿಕೆ ಮಾಡ್ತದೆ ಸರ್. ಹೀಗಾಗಿ ಆ ಮಲ್ಚಿಂಗ್ ಮಾಡೋದು ಬಹಳಷ್ಟು ಉತ್ತಮವಾಗಿದೆ ಸರ್, ಲಾಭದಾಯಕವಾಗಿದೆ. ಕಳೆಗಳ ನಿಯಂತ್ರಣ ಕೂಡ ಸಾಧ್ಯ ಆಗ್ತದೆ ಸರ್. ಸರ್ ಇಲ್ಲಿ ಇನ್ನೊಂದು ಅಂಶವನ್ನ ಸೇರಿಸಬೇಕಾಗಿತ್ತು ಸರ್. ಮಲ್ಚಿಂಗ್ ಇಂದ ಇನ್ನೊಂದು ಲಾಭ ಆಗ್ತದೆ ಸರ್ ನಮ್ಗೆ. ಏನಪ್ಪಾ ಅಂದ್ರೆ ಸುಲಭವಾಗಿ ಕಳೆಗಳನ್ನ ನಾವು ನಿಯಂತ್ರಣ ಮಾಡಬಹುದು ಸರ್. ಹೀಗಾಗಿ ಮಲ್ಚಿಂಗ್ ಅನ್ನೋದು ಬಹಳಷ್ಟು ಉತ್ತಮವಾದ ಅಂಶವಾಗಿದೆ ಸರ್ ನಮ್ಮ ದಾಳಿಂಬೆಯಲ್ಲಿ ನಾವು ಸಕ್ಸಸ್ ಆಗ್ಬೇಕಂದ್ರೆ ಸರ್.
ಉತ್ತಮವಾದ ಪ್ರಕ್ರಿಯೆ ಆಗಿದೆ, ಇದುವರೆಗೂ ನಾವು ನೆಡುವ ಸಮಯ ಮತ್ತು ಸಿದ್ಧತೆ ಬಗ್ಗೆ ಮಾತಾಡಿ ಆಯ್ತಾ.
ಉತ್ತಮ ಪ್ರಕ್ರಿಯೆ ಆಗಿದೆ ಸರ್.
ಇನ್ ಮುಂದೆ ನಾವು ನೀರಾವರಿ ವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಹೋಗೋಣ. ದಾಳಿಂಬೆನ ನಾಟಿ ಮಾಡಿದ ಆದ್ಮೇಲೆ ಸರ್, ಇವಾಗ ದೈನಂದಿನ ನೀರಿನ ಅಗತ್ಯತೆ ಎಷ್ಟು?
ವಿವಿಧ ರೀತಿಯ ಮಣ್ಣುಗಳ ನೀರು ಹಿಡಿದಿಟ್ಟುಕೊಳ್ಳೋ ಸಾಮರ್ಥ್ಯ, ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಬೇರೆ ಬೇರೆ ಆಗಿದೆ ಸರ್. ಕೆಲವೊಂದಿಷ್ಟು ತರ್ಟಿ ಪರ್ಸೆಂಟೇಜ್ ಆಗಿರುತ್ತೆ, ಕೆಲವೊಂದಿಷ್ಟು ಸಿಕ್ಸ್ಟಿ ಪರ್ಸೆಂಟೇಜ್ ಆಗಿರುತ್ತೆ. ಹೀಗಾಗಿ ನಾವು ಇಷ್ಟೇ ಪ್ರಮಾಣದ ನೀರನ್ನ ನಾವು ಕೊಡಿ ಅಂತ ಹೇಳಕ್ಕೆ ಅದು ಮಿಸ್ ಗೈಡೆನ್ಸ್ ಮಾಡ್ದಂಗೆ ಆಗುತ್ತೆ ಸರ್. ಇಲ್ಲಿ ನಿಖರವಾಗಿ ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ನೀರು ಕೊಡಬೇಕಾದ್ರೆ ಐದು ಸೂತ್ರಗಳಿದೆ ಸರ್, ಯಾವ ರೀತಿ ನೀರನ್ನ ಕೊಡಬೇಕು ಅಂತ ಹೇಳಿ. ಫಾರ್ ಎಕ್ಸಾಂಪಲ್ ನಿಮಗೆ ಇಲ್ಲೇ ತಗೊಳ್ಳೋಣ ಸರ್. ಇದೊಂದು ನೀವು ಸಸ್ಯ ಇದೆ ಸರ್. ಈಗ ಈ ಸಸ್ಯದ ನಿಮ್ಮ ಮಣ್ಣಿನ ನೀರಿನ ಹಿಡಿದಿಟ್ಟುಕೊಳ್ಳೋ ಸಾಮರ್ಥ್ಯ ಮೂವತ್ತರಷ್ಟು ಅದು ತಿಳ್ಕೊಂಡು ಸರ್. ನಾವು ಮಣ್ಣು ಪರೀಕ್ಷೆ ಮಾಡೋದಕ್ಕೆ ನಮ್ಗೆ ಗೊತ್ತಾಗಿರುತ್ತೆ ನಮ್ಮ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಎಷ್ಟಿದೆ ಅಂತ ಹೇಳಿ. ಇದು ನೀವು ಪ್ಲಾಂಟೇಶನ್ ಮಾಡ್ರಿ, ನಿಮ್ ಸಸ್ಯ ಬೆಳೆದಿದೆ. ಬೆಳೆದ ಬಳಿಕ ನೀವು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಗಿಡದ ನೆರಳು ಒಂದು ವೃತ್ತಾಕಾರದಲ್ಲಿ ಬಿದ್ದಾಗ ನಿಮ್ಮ ಮಣ್ಣಿನ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಮೂವತ್ತು ಪರ್ಸೆಂಟೇಜ್ ಆಗಿದ್ದರೆ ಅದರ ಶೇಕಡ ಅರವತ್ತರಷ್ಟು ನೆಲ ತೇವಾಂಶವಾಗಿರಬೇಕು. ಇದು ಒಂದು ಅಂಶ ಗಮನದಲ್ಲಿ ಇಟ್ಕೋಬೇಕು ಸರ್. ಒಂದ್ ವೇಳೆ ನಿಮ್ಮ ಮಣ್ಣಿನ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಅರವತ್ತು ಆಗಿದ್ದರೆ ಅವಾಗ ಆ ವೃತ್ತಾಕಾರವಾಗಿ ಸುತ್ತಳತೆಯಲ್ಲಿ ನಿಮ್ದು ಏನ್ ನೆರಳು ಬಿದ್ದಿರ್ತಾರೆ ಸರ್ ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಅದರ ಮೂವತ್ತರಷ್ಟು ಭಾಗ ತೇವಾಂಶ ಇರುವಂತೆ ನೀವು ನೋಡ್ಕೋಬೇಕು ಸರ್. ಇದು ಒಂದು ಕಂಡೀಷನ್. ಇನ್ನೊಂದು ಸರ್, ನಿಮ್ಮ ಮಣ್ಣಿನಲ್ಲಿ ಎಲ್ಲಿವರೆಗೂ ವಾಪಸ ಕಂಡೀಷನ್ ಬರುವುದಿಲ್ಲ ಅಲ್ಲಿವರೆಗೂ ನೀವು ನೀರನ್ನ ಸಸಿಗೆ ಕೊಡ್ಬೋದು ಸರ್. ವಾಪಸ ಕಂಡೀಷನ್ ಯಾವ ರೀತಿ ಕಂಡುಹಿಡಿಬೇಕು ಸರ್, ಈಗ ಈಗ ಲ್ಯಾಟ್ರಲ್ ಡ್ರಿಪ್ ಕೆಳಗೆ ನೀವು ಮಣ್ಣನ್ನ ಕೆದರಿ ನೋಡಿದಾಗ ಅದು ಹಿಂಗ್ ಮುಟ್ಟಿಗೆ ಮಾಡಿದಾಗ ಉಂಡಿ ಆಯ್ತು ಅಂದ್ರೆ ಇನ್ನೂ ಅಲ್ಲಿ ಏನದಪ್ಪ ಅಂದ್ರೆ ಆ, ತೇವಾಂಶ ಇದೆ ಅಂದಂಗ ಸರ್. ಅದು ಉಂಡೆ ಆಗಲಿಲ್ಲ ಅಂದ್ರೆ ಆ ಇಲ್ಲಿ ತೇವಾಂಶ ಇಲ್ಲ, ನೀರಿಗೆ ಬಂದಿರ್ ತಿಳ್ಕೊಂಡು ನಾವು ನೀರು ಕೊಡ್ಬೇಕು ಸರ್. ಮತ್ತೆ ಇನ್ನೂ ಕೆಲವೊಂದಿಷ್ಟು ಅಂಶಗಳನ್ನ ನಾವು ಯಾವ ರೀತಿ ನೀರು ಕೊಡ್ಬೇಕು, ಎಷ್ಟು ಕೊಡ್ಬೇಕು ಅನ್ನೋ ಅಂಶಗಳನ್ನ ಡಿಪೆಂಡ್ ಆಗ್ಯಾವ ಸರ್. ಅವತ್ತು ನಮ್ಮಲ್ಲಿ ಉಷ್ಣತೆ ಎಷ್ಟಿದೆ, ಆಮೇಲೆ ಗಾಳಿ ಯಾವ ಪ್ರಮಾಣದಲ್ಲಿ ಬೀಸ್ತಿದೆ, ಇವೆಲ್ಲ ಅಂಶಗಳು ಕಾರಣ ಆಗೋದ್ರಿಂದ ನಾವು ನಿಖರವಾಗಿ ಇಷ್ಟೇ ಗಂಟೆ ಇಷ್ಟೇ ತಾಸು ಕೊಡು ಅಂತೇಳಿ ಹೇಳಕ್, ಇಷ್ಟೇ ನಿಮಿಷ ಕೊಡ್ರಿ ಅಂತ ಹೇಳಿ ಹೇಳಕ್ ಸಾಧ್ಯ ಇಲ್ಲ ಸರ್. ಹೀಗಾಗಿ ನಮ್ಮ ಗಿಡದ ಅಗತ್ಯತೆ ನೋಡ್ಕೊಂಡು ನಾವು ನೀರನ್ನ ಕೊಡ್ಬೇಕು ಸರ್.
ನಾವು ಡ್ರಿಪ್ಪಿನ ವ್ಯವಸ್ಥೆನ ಯಾವ ಥರ ಅಳವಡಿಸ್ಕೋಬೇಕು?
ಡ್ರಿಪ್ಪನ್ನು ನಾವು ಎರಡು ರೀತಿ ಮಾಡ್ಕೋಬೋದು ಸರ್. ನಾವು ಇನ್ಲೈನು ಮಾಡ್ಕೋಬೋದು ಅಥವಾ ಆನ್ಲೈನ್ ಆಗಿ ನಾವು ಡ್ರಿಪ್ಪರ್ಗಳನ್ನ ಕೂಡ ಬಳಸಿ ನಾವು ಮಾಡ್ಬೋದು ಸರ್. ಇಲ್ಲಿ ಮುಖ್ಯವಾಗಿ ನಾವು ದಾಳಿಂಬೆಯಲ್ಲಿ ಏನ್ ಮಾಡ್ಬೇಕಂದ್ರೆ ಸರ್, ಆದಷ್ಟು ಕಡಿಮೆ ಡಿಸ್ಚಾರ್ಜ್ ಇರತಕ್ಕಂಥ ಡ್ರಿಪ್ಪರ್ ಅನ್ನ ನಾವು ಆಯ್ಕೆ ಮಾಡ್ಕೊಂಡು ನಾವು ಡ್ರಿಪ್ಪರ್ ಮಾಡಬೇಕು. ಇನ್ನೊಂದನ್ನು ಸರ್, ಡಬಲ್ ಲ್ಯಾಟ್ರಲ್ ಮಾಡೋದಷ್ಟು ಉತ್ತಮ ಸರ್. ಸಿಂಗಲ್ ಲ್ಯಾಟ್ರಲ್ ಮಾಡಿದಾಗ ಏನಾಗ್ತದೆ ಸರ್, ಅದ್ರದ್ದು ಸರ್ಫೇಸ್ ಏರಿಯಾ ನಮಗೆ ಏನಾಗ್ತಂದ್ರೆ ಆಕ್ಟಿವ್ ರೈಜೋಸ್ಫಿಯರ್ ಕಡಿಮೆ ಸಿಗ್ತದೆ ಸರ್ ಸಿಂಗಲ್ ಲ್ಯಾಟ್ರಲ್ ಇದ್ರೆ. ಡಬಲ್ ಲ್ಯಾಟ್ರಲ್ ಆದಷ್ಟು ಉತ್ತಮ sir.
So what's the difference between single lateral and double lateral?
Single lateral ಅಂದ್ರೆ ಸರ್ ಸಿಂಗಲ್ ಒಂದೇ ಲ್ಯಾಟ್ರಲ್ ಬರ್ತದೆ ಸರ್. ಡಬಲ್ ಲ್ಯಾಟ್ರಲ್ ಒಂದೇ ಒಂದು ಬರ್ತದೆ.
ಮಧ್ಯದಲ್ಲಿ ಒಂದು ಭಾಗದಾಗ ಬರ್ತದೆ ಅದು.
ಇದು ಡಬಲ್ ಯಾವ ಕಡೆಯಿಂದ ಈ ಕಡೆ.
ಡಬಲ್ ಅಂದ್ರೆ ಆ ಬೆಡ್ಡಿನ ಎರಡು ಕಡೆ ರೀ,
ಹಾಂ
ಅದ ಮೇನ್ ವ್ಯತ್ಯಾಸ
ಆ ಕಡೆ ಬಾಜು ಈ ಕಡೆ ಬಾಜು.
ಹಾಂ ಅದೇ ವ್ಯತ್ಯಾಸ
ಸರ್. ಇವಾಗ ನಾವು ಡಬಲ್ ಲ್ಯಾಟ್ರಲ್ ಡ್ರಿಪ್ ಇರಿಗೇಷನ್ ಮಾಡ್ಬೇಕು ಅನ್ಕೊಂಡಿವಲ್ಲ ಸರ್, ಇವಾಗ ಆ ಡಬಲ್ ಲ್ಯಾಟ್ರಲ್ ಡ್ರಿಪ್ ಇರಿಗೇಷನ್ ಮಾಡುವಾಗ ಅದು ಡ್ರಿಪ್ಪಿನ ಪೈಪ್ದ ನಡುವಿನ ಅಂತರ ಎಷ್ಟಿರ್ತೈತೆ ಸರ್?
ಸರ್. ಇಲ್ಲಿ ಡ್ರಿಪ್ಪಿನ ಪೈಪ್ ಅಂದ ಅಂತ ಅಂದ್ರೆ ಸರ್, ನಿಮ್ಮ ಗಿಡದ ಗಾತ್ರ ಏನಾದ್ರ ಮೇಲೆ ಡಿಪೆಂಡ್ ಆಗ್ತದೆ ಸರ್. ಅದು ಆ್ಯಕ್ಚುಲಿ ನಾವು ಕೆನಫಿ ಎಂಡಿಗೆ, ಗಿಡದ ಕೆನಫಿ ಎಂಡಿಗೆ ನಮ್ಮದು ಲ್ಯಾಟ್ರಲ್ ಈಗೇನಿದೆ ಲ್ಯಾಟ್ರಲ್ ಇದೆ ಸರ್, ಇಲ್ಲಿ ಇರ್ಬೇಕು ಸರ್. ಆ್ಯಕ್ಚುಲಿ ಕೆನಫಿ ಎಂಡಿಗಿದ್ರೆ ಮ ಓಕೆ ಸರ್.
ಅಂದ್ರೆ ನೀವು ಹೇಳೋ ಪ್ರಕಾರ ಗಿಡ ಎಷ್ಟು ಬೆಳೆದಿರ್ತೈತಲ್ಲ, ಅದರ ನೆರಳಿನ ಎಂಡಲ್ಲಿ ಆ ಪೈಪ್ ಇರ್ಬೇಕಂತ.
ಎಂಡ್ ಎಂಡ್ ಎಂಡಿಗೆ, ಯಾಕಂದ್ರೆ ಅದ್ರದ್ದು ಆಕ್ಟಿವ್ ರೈಜೋಸ್ಫಿಯರ್ ಇಲ್ಲೇ ಇರ್ತದೆ ಸರ್, ವೈಟ್ ರೂಟ್ ಇಲ್ಲೇ ಇರ್ತದೆ ಸರ್, ಆಕ್ಟಿವ್ ಆಗಿರುತ್ತೆ.
ಕೆಲವೊಂದು ಭಾಗಗಳಲ್ಲಿ ನೀರಿನ ಕೊರತೆ ಇರ್ತೈತೆ ಸರ್. ಆ ಅಂಥ ಟೈಮಲ್ಲಿ ದಾಳಿಂಬೆ ನಿರ್ವಹಣೆ ಹೇಗೆ ಮಾಡೋದು?
ಫಾರ್ ಎಕ್ಸಾಂಪಲ್ ನಮ್ಮದು ಇಂಡಿಯನ್ನೇ ತೋರಿ ಸರ್. ಆ ಇಂಡಿಯಲ್ಲಿ ತಗೊಂಡಾಗ ನಮ್ಮಲ್ಲಿ ನೀರಿನ ಕೊರತೆ ಸಾಕಷ್ಟಿದೆ ಸರ್. ನಾವು ಒಂದು ರೀತಿ ಬರಗಾಲದ ಪ್ರದೇಶದವರು. ಮುಖ್ಯವಾಗಿ ಈ ಬೆಳೆ ಇರೋದೇ ನಮ್ಮಂತ ಪ್ರದೇಶ, ಬರಗಾಲದ ಪ್ರದೇಶಗಳಿಗೆ ಒಂದು ಮುಖ್ಯವಾದ ಬೆಳೆ ಸರ್ ಇದು. ಕಡಿಮೆ ನೀರಿನಲ್ಲಿ ಕೂಡ ಇದು ನಾವು ಉತ್ತಮವಾಗಿ ಬೆಳೆಬೋದು ಸರ್. ಫಾರ್ ಎಕ್ಸಾಂಪಲ್ ನೀವು ಕಡಿಮೆ ನೀರು ಬೇಡುವ ಬಾರ್ಗೆ ಹೋಗ್ಬೇಡ ಸರ್, ಅಂದ್ರೆ ಮೃಗಬಾರ್ಗೆ ಬಂದ್ಬಿಡೋದು. ಮೃಗಬಾರ್ ಅಂದ್ರೆ ನಾವೇನ್ ಮಾಡ್ಬೋದು ಸರ್ ಅಂದ್ರೆ ಮೇ ಎಂಡಿಗೆ ಅಥವಾ ಜೂನ್ ಅಲ್ಲಿ ಇದು ಭಾರನ್ನ ಹಿಡಿದು, ಮೃಗಭಾರನ್ನ ಹಿಡಿದು ಡಿಸೆಂಬರ್ ಅಷ್ಟಿಗೆ ಇಳುವರಿಯನ್ನು ತೆಗೆದುಕೊಳ್ಳಿ ಸರ್. ಡಿಸೆಂಬರ್ ಅಷ್ಟಿಗೆ ಇಳುವರಿಯನ್ನು ತೆಗೆದುಕೊಂಡು ಜನವರಿಲಿ ಇದಕ್ಕೆ ವಿಶ್ರಾಂತಿ ಸಲುವಾಗಿ ಅದಕ್ಕೆ ಗೊಬ್ಬರವನ್ನು ಸರಿಯಾದ ಪ್ರಮಾಣದಲ್ಲಿ ಗೊಬ್ಬರವನ್ನು ಒದಗಿಸಿ ಸ್ವಲ್ಪ ಸ್ವಲ್ಪ ನೀರು ಕೊಟ್ಕೋತು ಮಾರ್ಚ್ ಕೊನೆಯವರೆಗೂ ನಮ್ಮ ಹತ್ರ ಸ್ವಲ್ಪ ನೀರು ಇರುತ್ತೆ ಸರ್. ಎಂತ ನೀರು ಕಡಿಮೆ ಆದ್ರೂ ಬಿ ಅಲ್ಲಿವರೆಗೂ ಆ ಗಿಡಕ್ಕೆ ಸರಿಯಾದ ವಿಶ್ರಾಂತಿ ಕೊಟ್ಟು ಏಪ್ರಿಲ್ ಅಥವಾ ಮೇನಲ್ಲಿ ಅದಕ್ಕೆ ಸ್ಟ್ರೆಸ್ ಅನ್ನ ಕೊಟ್ಟು ಒತ್ತಡವನ್ನು ಕೊಟ್ಟಾಗ ಮತ್ತೆ ಒತ್ತಡದ ಹಂತದಲ್ಲಂತೂ ನಾವು ನೀರು ಕೊಡೋದಿಲ್ಲ ಸರ್, ನೀರಾವರಿ ಅವಶ್ಯಕತೆ ಇರೋದಿಲ್ಲ ಸರ್.
ನೀರಾವರಿ ಅವಶ್ಯಕತೆ ಇರಲ್ಲ.
ಹೀಗಾಗಿ ಸುಲಭವಾಗಿ ನಾವು ಮೃಗಭಾರದ ಹಿಡಿದು ನಾವು ನೀರು ಕಡಿಮೆ ಇದ್ರೂ ಕೂಡ ನಾವು ಈ ಬೆಳೆಯನ್ನ ಲಾಭದಾಯಕವಾಗಿ ಬೆಳಿಬೋದು ಸರ್.
ಇದುವರೆಗೂ ನಾವು ನೀರಾವರಿ ವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಬಂದ್ವಿ. ಇನ್ನು ಮುಂದೆ ನಾವು ಗೊಬ್ಬರವನ್ನು ಯಾವ ತರ ಕೊಡ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಸರ್. ಇವಾಗ ದಾಳಿಂಬೆನ ನಾಟಿ ಮಾಡಿದಾದ್ಮೇಲೆ ಪ್ರಾರಂಭದ ದಿನಗಳಲ್ಲಿ ಗೊಬ್ಬರ ಯಾವ ಅನುಪಾತದಲ್ಲಿ ನೀಡಬೇಕು?
ಸರ್ ಮುಖ್ಯವಾಗಿ ಪ್ರಧಾನ ಪ್ರಾಥಮಿಕ ಪೋಷಕಾಂಶಗಳಾದ ಪೊಟ್ಯಾಷ್, ಆಮೇಲೆ ಸಾರಜನಕ, ಆಮೇಲೆ ರಂಜಕ ಇವನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ಒದಗಿಸ್ಬೇಕು ಸರ್. ಫಾರ್ ಎಕ್ಸಾಂಪಲ್ ಹತ್ತೊಂಬತ್ತು ಹತ್ತೊಂಬತ್ತು ಬರ್ತಲ್ಲ ಸರ್, ಅದು ಪ್ರಾರಂಭದ ತಿಂಗಳುಗಳಲ್ಲಿ ಪ್ರಮುಖವಾಗಿ ಗಿಡದ ಬೆಳವಣಿಗೆ ಅಂದ್ರೆ ಹದಿನೈದು ತಿಂಗಳವರೆಗೂ ತಗೋತೇವೆ ಸರ್, ಹದಿನೈದರಿಂದ ಹದಿನೆಂಟು ತಿಂಗಳವರೆಗೆ. ಪ್ರಾರಂಭದ ತಿಂಗಳುಗಳಲ್ಲಿ ಪರ್ ಪ್ಲಾಂಟ್ ಒಂದು ಸಸಿಗೆ ಹತ್ತು ಗ್ರಾಮದಂತೆ ರೀ ಪ್ರಾರಂಭದ ಮೂರ್ನಾಲ್ಕು ತಿಂಗಳ, ಆಮೇಲೆ ಹದಿನೈದು ಗ್ರಾಮ, ಆಮೇಲೆ ಇಪ್ಪತ್ತು ಗ್ರಾಮ, ಆಮೇಲೆ ಇಪ್ಪತ್ತೈದು ಗ್ರಾಮ, ಈ ರೀತಿ ಪರ್ ಸಸಿಗೆ ಪ್ರತಿ ತಿಂಗಳಿಗೆ ನಾವು ಈ ರೀತಿ ಕೊಡ್ಬೇಕು ಸರ್. ಇದು ಇದು ಪೊಟ್ಯಾಷ್, ರಂಜಕ, ಆಮೇಲೆ ಸಾರಜನಕ ಪ್ರಮಾಣ ಐತೆ ಸರ್. ಅಂದ್ರೆ ಹತ್ತೊಂಬತ್ತು ಹತ್ತೊಂಬತ್ತು ಈ ಮೂರು ಬಂದ್ಬಿಟ್ಟು ಸರ್. ಆಮೇಲೆ ಅದೇ ರೀತಿ ದ್ವಿತೀಯ ಪೋಷಕಾಂಶಗಳಾದಂಥ ಕ್ಯಾಲ್ಸಿಯಂ ಬೋರಾನನ್ನ ನಾವು ಪ್ರತಿ ತಿಂಗಳ ಒಂದು ಸರಿಯಾದ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ನೈಟ್ರೇಟ್ ಮೂಲಕ ನಾವು ಕೊಡೋದ್ರ ಮೂಲಕನೂ ಕೂಡ ನಾವು ಕ್ಯಾಲ್ಸಿಯಂ, ಆಮೇಲೆ ಬೋರಾನ್ ಪರ್ ಪ್ಲಾಂಟ್ ಬೋರಾನ್ ಕೊಡೋದು ಸರ್. ಈ ರೀತಿ ನಾವು ಪೋಷಕಾಂಶಗಳನ್ನ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಸರ್, ಈಗ ನಾವು ಅವೇನಾ ನ್ಯೂಟ್ರಿಮಿಕ್ಸ್ ಅಂತ ಒಂದು ಸ್ಲರಿ ಬರುತ್ತೆ ಸರ್ ಪ್ರಾಡಕ್ಟ್, ಅದನ್ನ ನಾವು ಬಳಸೋದ್ರ ಮುಖಾಂತರ ಸುಲಭವಾಗಿ ಒಂದು ಏಳೆಂಟು ಪೋಷಕಾಂಶಗಳನ್ನ ನಾವು ಸಸಿಗಳಿಗೆ ಒದಗಿಸ್ಬೋದು ಸರ್. ಮುಖ್ಯವಾಗಿ ಅದರಲ್ಲಿ ಏನೇನು ಇರ್ತಾವ ಸರ್, ಫೆರಸ್ ಇರುತ್ತೆ ಸರ್, ಮ್ಯಾಗ್ನೀಷಿಯಂ ಇರುತ್ತೆ, ಜಿಂಕ್ ಇರುತ್ತೆ, ಕಾಪರ್ ಇರುತ್ತೆ, ಆಮೇಲೆ ಸೀವಿಡ್ ಇರುತ್ತೆ, ಅಮೈನೋ ಆಸಿಡ್ ಇರುತ್ತೆ, ಫಲ್ವಿಕ್ ಆಸಿಡ್ ಇರುತ್ತೆ, ಇತ್ತೀಚೆಗೆ ಬೋರಾನ್ ಕೂಡ ಇರುತ್ತೆ ಸರ್. ಅದರಲ್ಲಿ ಅದೊಂದು ಮಿಶ್ರಣ ಇರ್ತಕ್ಕಂಥ ಒಂದು ಪ್ರಾಡಕ್ಟ್ ಇದೆ ಸರ್. ಆ ಪ್ರಾಡಕ್ಟ್ ಅನ್ನ ನಾವು ಯಾಕೆ ಬಳಸ್ತೀವಿ ಅಂದ್ರೆ ಅಂತದೇ ಪ್ರಾಡಕ್ಟ್ ಇದ್ರೆ ಬೇರೆ ಬಳಸಬಹುದು. ಯಾಕೆ ಬಳಸ್ತೀವಿ ಅಂದ್ರೆ ಸರ್, ನಾವು ಸಮತೋಲಿತವಾಗಿ ಗಿಡಕ್ಕೆ ಪೋಷಕಾಂಶಗಳು ದೊರೆತವೆ ಸರ್. ಹೀಗಾಗಿ ನಾವು ಸುಲಭವಾಗಿ ಸಸಿಗಳಿಗೆ ಎಲ್ಲಾ ಪೋಷಕಾಂಶಗಳನ್ನ ಕೊಡಬಹುದು ಸರ್. ಇದು ಒಂದು ರಾಸಾಯನಿಕ ಮುಗೀತು ಸರ್. ಈಗ ಈಗ ನಾವು ಜೈವಿಕ ಗೊಬ್ಬರಗಳನ್ನ ಕೂಡ ಅದೇ ಹಂತದಲ್ಲಿ ಕೊಡ್ಬೇಕು ಸರ್. ನಾವು ಯಾವ ರೀತಿ ಅಂದ್ರೆ ಜೈವಿಕ ಗೊಬ್ಬರಗಳಂದ್ರೆ P S B, K M B, ಆಮೇಲೆ ಜಿಂಕ್ ಸೊಲಬಲೈಸಿಂಗ್ ಬ್ಯಾಕ್ಟೀರಿಯಾ, ಅಜೋಟೋಬ್ಯಾಕ್ಟೀರಿಯಾ ಇಂಥವು ಯಾವ ಎನ್ ಪಿ ಕೆ ಕನ್ಸೋರ್ಷಿಯಾ ಅನ್ರಿ, ಆಮೇಲೆ ಜಿಂಕ್ ಸೊಲಬಲೈಸಿಂಗ್ ಬ್ಯಾಕ್ಟೀರಿಯಾ ನಮ್ಮ ಪ್ರದೇಶದಲ್ಲಿ ಸಿಗತಕ್ಕಂತ ಅಂತ ಜೈವಿಕ ಗೊಬ್ಬರಗಳನ್ನ ಪ್ರತಿ ತಿಂಗಳು ಅಮಾವಾಸ್ಯೆ ದಿವಸ ಕೊಡೋದು ಸರ್. ಆಮೇಲೆ ಹುಣ್ಣಿಮೆಯ ದಿವಸ ನಾವೇನ್ ಮಾಡ್ಬೇಕಂದ್ರೆ ಸರ್, ಆ ಜೈವಿಕ ಕೀಟನಾಶಕಗಳು ಮತ್ತು ಜೈವಿಕ ಫಂಗಿಸೈಡ್ ಗಳನ್ನ ನಾವು ಏನ್ ಮಾಡ್ಬೋದು ಅಂದ್ರೆ ಬಳಸಬಹುದು ಸರ್. ಈಗ for example Trichoderma, Pseudomonas, Bacillus, ಆಮೇಲೆ ನಿಮೆಟೋಡ್ ಕಂಟ್ರೋಲ್ ಆಗಿ ಪ್ಯಾಸಿಲೋಮೈಸಿಸ್, ಮೆಟ್ರೈಸಮ್, ಬಿವೇರಿಯಾ, ಹೊರ್ಟಿಸಿಲಿಯಂ ಅಂತ ಕೀಟನಾಶಕಗಳು ಬರ್ತವೆ ಸರ್, ಜೈವಿಕ ಕೀಟನಾಶಕಗಳು. ಅವನ್ನು ಕೂಡ ನಾವು ಸಸ್ಯಗಳಿಗೆ ನಿರಂತರವಾಗಿ ಪ್ರತಿ ತಿಂಗಳು ಕೊಡ್ಕೋತ ಹೋದ್ರೆ ಸಸ್ಯ ಈ ಜೈವಿಕ ಮತ್ತು ರಾಸಾಯನಿಕ ಎರಡರ ಮಿಶ್ರಣದಿಂದ ಸಮೃದ್ಧವಾಗಿ ಬೆಳವಣಿಗೆಯನ್ನು ಹೊಂದುತ್ತದೆ ಸರ್. ಈ ರೀತಿ ನಾವು ಸಸಿಗಳಿಗೆ ಸಮತೋಲಿತವಾಗಿ ಜೈವಿಕ ಮತ್ತು ರಾಸಾಯನಿಕ ಗೊಬ್ಬರವನ್ನು ಕೊಟ್ಟಾಗ ಸಮೃದ್ಧವಾಗಿ ಬೆಳವಣಿಗೆ ಹೊಂದುತ್ತದೆ ಸರ್.
ಸರ್, ಇಷ್ಟೊತ್ತು ನಾವು ಅನೇಕ ಗೊಬ್ಬರಗಳ ಬಗ್ಗೆ ಮಾತಾಡಿದ್ವಿ ಸರ್. ಇವಾಗ ನಾವಿವಾಗ ಎನ್ಸೈಮ್ ಫಂಗಲ್ ಬಯೋ ಫರ್ಟಿಲೈಸರ್ ಉಪಯೋಗ ಹೇಗೆ ಅಂತ ತಿಳ್ಕೊಬೋದಾ?
ಸರ್, ಈಗಾಗಲೇ ನಮ್ಗೆ ಹೇಳಿದ್ದೀನಿ ಸರ್ ನಾನು. ಈಗ ಬಯೋ ಫರ್ಟಿಲೈಸರ್ ಆಗಿ ನಾವು ಪ್ರತಿ ಅಮಾವಾಸ್ಯೆ ದಿವಸ P S P, K M B ಹಾಗೂ ಅಜೋಟೋಬ್ಯಾಕ್ಟರ್, ಆಮೇಲೆ Z zinc solubilising bacteria, calcium solubilising bacteria ಇಂಥವು ಮಾರ್ಕೆಟ್ ನಲ್ಲಿ ಸಾಕಷ್ಟು ಕನ್ಸೋರ್ಷಿಯಾ ಇದು ಸಿಗ್ತಾವೆ ಸರ್. ಪ್ರತಿ ಅಮಾವಾಸ್ಯೆಗೆ ಒಮ್ಮೊಮ್ಮೆ ಕೊಡ್ಕೋತ ಹೋದೇವು ಅಂದ್ರೆ ಅಲ್ಲಿ ಬಯೋ ಫರ್ಟಿಲೈಸರ್ ಆಟೋಮೆಟಿಕ್ಲಿ ಸಿಗ್ತಾವೆ ಸರ್. ಆಮೇಲೆ ಬಯೋ ಫರ್ಟಿಲೈಸರ್ ಕೊಡೋದ್ರಿಂದ ನಾವು ಕೊಟ್ಟಂತ ರಾಸಾಯನಿಕ ಗೊಬ್ಬರಗಳು ಕೂಡ ಗಿಡ ಮೇಲೆ ಅಪ್ಟೇಕ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಸರ್. ಹೀಗಾಗಿ ನಾವು ಪ್ರತಿ ತಿಂಗಳು ಬಯೋ ಫರ್ಟಿಲೈಸರ್ ಸ್ವಲ್ಪ ಪ್ರಮಾಣದಲ್ಲಾದ್ರೂ ಕೊಡ್ಕೋತ ಹೋಗ್ಲೇಬೇಕು ಸರ್. ಡಿಪೆಂಡ್ ಅಪಾನ್ ಆಯಾ ತಯಾರಿಸುವ ಕಂಪನಿಗಳ ಡೋಸ್ ಮೇಲೆ ಸರ್ ಅದು. ಆ ಕಂಪನಿಗಳ ಎನ್ ಪಿ ಕೆ ಕನ್ಸೋರ್ಷಿಯಾ ಇರ್ತಕ್ಕಂಥ ಬಯೋ ಫರ್ಟಿಲೈಸರ್ ಅನ್ನ ಆ ಕಂಪನಿ ಕನ್ಸಲ್ಟ್ ಮಾಡಿದ್ರೆ ಅವ್ರು ಹೇಳ್ತಾರೆ ಸರ್, ಇಷ್ಟೇ ಬಳಸಬೇಕು ಅನ್ನೋದು ಹೇಳಿರ್ತಾರೆ ಸರ್ ಅವ್ರು. ಈ ರೀತಿ ನಾವು ಬಯೋ ಫರ್ಟಿಲೈಸರ್ ಅನ್ನ ಗಿಡ ಸಸ್ಯಕ್ಕೆ ಕೊಡೋದ್ರಿಂದ ನಾವು ಕೊಡ್ತಕ್ಕಂಥ ರಾಸಾಯನಿಕ ಗೊಬ್ಬರದ ದಕ್ಷತೆ ಕೂಡ ಹೆಚ್ಚಾಗಿ ಗಿಡ ಅತ್ಯುತ್ತಮವಾಗಿ ಬೆಳೀತದೆ ಸರ್. ಇನ್ನು ಎಂಜೈಮ್ಸ್ ಬಗ್ಗೆ ಕೇಳಿದ್ರಿ ಸರ್. ಎಂಜೈಮ್ಸ್ ಯಾವಾಗ ಯಾವಾಗ ಗಿಡ ಅಬಯೋಟಿಕ್ ಅಥವಾ ಬಯೋಟಿಕ್ ಸ್ಟ್ರೆಸ್ ಹೋಗಿತ್ತಂದ್ರೆ ಅಂತ ಸಮಯದಲ್ಲಿ ಒದಗಿಸ್ಬೋದು ಸರ್ ಎಂಜೈಮ್ಸ್ ಗಳನ್ನ.
ನೀವು ಗೊಬ್ಬರ ಹಾಕುವಾಗ ಕೆಲವೊಂದು ಹುಣ್ಣಿಮೆ, ಅಮಾವಾಸ್ಯೆ ಅಂತ ಕನ್ ಹೇಳ್ತಾ ಇದ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ ನಮ್ಮ ವೀಕ್ಷಕರಿಗೆ?
ಹಾ ಸರ್, ಈಗ ನಾವು ಹುಣ್ಣಿಮೆ ದಿನನೇ ನಾವು ಬಯೋ ಫಂಗಿಸೈಡ್ ಮತ್ತು ಬಯೋ ಕೀಟನಾಶಕಗಳನ್ನ ಕೊಡೋದು, ಜೈವಿಕ ಕೀಟನಾಶಕಗಳು ಕೊಡೋ ಕಾರಣ ಏನಂದ್ರೆ ಸರ್, ಈಗ ಅಮಾವಾಸ್ಯೆ ಸುತ್ತಮುತ್ತ ಏನಾಗಿರುತ್ತೆ ಸರ್, ಹೆಚ್ಚಾಗಿ ಕತ್ತಲೆ ಇರುವುದರಿಂದ ಕೀಟಗಳ ಹಾವಳಿ ಅವಾಗೆ ಜಾಸ್ತಿ ಇರ್ತದೆ ಸರ್. ಹೀಗಾಗಿ ನಾವು ಹುಣ್ಣಿಮೆ ದಿವಸನೇ ನಾವು ಆಲ್ರೆಡಿ ಕೊಟ್ಟೆವು ಅಂದ್ರೆ ಹದಿನೈದು ದಿವಸ ತನ ಏನಾಗ್ತಂದ್ರೆ ಸರ್, ಆ ಬಯೋ ಕೀಟನಾಶಕಗಳು ಅಂದ್ರೆ ಜೈವಿಕ ಕೀಟನಾಶಕಗಳು ಮತ್ತು ಫಂಗಿಸೈಡ್ ಇರ್ತಾವಲ್ಲ ಸರ್, ಅವುಗಳ ಬೆಳವಣಿಗೆ ಹೊಂದಿ ಸುಲಭವಾಗಿ ನಾವು ರೋಗನ ನಿಯಂತ್ರಣ ಮಾಡಬಹುದು ಸರ್. ಆಮೇಲೆ ಇನ್ನು ಅಮಾವಾಸ್ಯೆಗೆ ನಾವು ಬಯೋ ಫರ್ಟಿಲೈಸರ್ ಗಳನ್ನ ಕೊಡೋದು, ಗೊಬ್ಬರ ಜೈವಿಕ ಗೊಬ್ಬರ ಕೊಡೋ ಉದ್ದೇಶ ಏನಂದ್ರೆ ಸರ್, ಆ ಹುಣ್ಣಿಮೆ ಕಡೆ ಹೋದಂಗ ಚಂದ್ರ ಏನಾಗ್ತಾನಂದ್ರೆ ಸರ್ ದೊಡ್ಡವನಾಗ್ತಾ ಹೋಗ್ತಾನ ಸರ್. ಹುಣ್ಣಿಮೆ ಹೋದ ನಂತರ ಹುಣ್ಣಿಮೆ ದಿವಸ ರೌಂಡ್ ಆಗಿರ್ತಾನ ಸರ್.
ಹೌದು.
ಹೀಗಾಗಿ ಅವಾಗ ಸಮುದ್ರದ ಅಲೆಗಳು ಹೆಂಗ್ ನೀರಿನ ಅಲೆಗಳು ಬರ್ತಾವಲ್ಲ ಸರ್, ಅದೇ ರೀತಿ ಗಿಡ ಬಿ ಕೂಡ ಜಾಸ್ತಿ ನೀರನ್ನ ಅಪ್ಟೇಕ್ ಮಾಡುವುದರಿಂದ ಅದರ ಮೂಲಕ ನೀರಿನ ಮೂಲಕ ನಾವು ಕೊಟ್ಟಂತ ಗೊಬ್ಬರಗಳು ಕೂಡ ಗಿಡಕ್ಕೆ ದೊರಕ್ತಾವ ಸರ್.
ಇದು ನೀವು ಹೇಳ್ತಾ ಇರೋದು ಅದು ವೈಜ್ಞಾನಿಕ ಕಾರಣವಾಗಿದೆ.
ಆ ವೈಜ್ಞಾನಿಕ ಕಾರಣ. ಈ ರೀತಿ ನಾವು ಪ್ರತಿ ಹುಣ್ಣಿಮೆಗೆ ಜೈವಿಕ ಕೀಟನಾಶಕಗಳು ಮತ್ತು ಜೈವಿಕ ಫಂಗಿಸೈಡ್ಗಳನ್ನು ಆದಂತಹ ಟ್ರೈಕೋಡರ್ಮಾ, ಸುಡೋಮೋನಸ್, ಬೆಸಿಲಸ್, ಆಮೇಲೆ M B V, Metarhizium, Beauveria, Verticillium ಇವು ಕೊಡೋದು. ಇದು ಪ್ರತಿ ಹುಣ್ಣಿಮೆಗೆ ಆಯಿತು. ಆಮೇಲೆ ಪ್ರತಿ ಅಮಾವಾಸ್ಯೆಗೆ ಜೈವಿಕ ಗೊಬ್ಬರಗಳಾದ ಅಜೋಟೋಬ್ಯಾಕ್ಟರ್, ಆಮೇಲೆ P M B, K M B, P S B, ಆಮೇಲೆ zinc solubilising bacteria, calcium solubilising bacteria ಮುಂತಾದ ಅದರ ಜೊತೆಗೆ ವ್ಯಾಯಾಮ, ಈ ರೀತಿ ಜೈವಿಕ ಗೊಬ್ಬರಗಳನ್ನ ಪ್ರತಿ ಅಮಾವಾಸ್ಯೆಗೊಮ್ಮೆ ದೊರಕಿಸಿಕೊಡೋ ಮೂಲಕ ನಾವು ಜೈವಿಕ ಗೊಬ್ಬರಗಳನ್ನ ಗಿಡಗಳಿಗೆ ಒದಗಿಸಬಹುದು ಸರ್.
ಇಷ್ಟೊತ್ತು ನಾವು ಗೊಬ್ಬರ ಮತ್ತು ಆಹಾರ ವ್ಯವಸ್ಥೆ ಬಗ್ಗೆ ಮಾತಾಡಿದ್ವಿ. ಇನ್ನು ಮುಂದೆ ನಾವು ಕೀಟ ಮತ್ತು ರೋಗ ಲಕ್ಷಣ ಬಗ್ಗೆ ಮಾತಾಡೋಣ. ಸರ್, ದಾಳಿಂಬೆ ಕೃಷಿ ಮಾಡುವಾಗ ಸಾಮಾನ್ಯವಾಗಿ ಕಾಡುವ ಕೀಟಗಳು ಮತ್ತು ಬರುವ ರೋಗಗಳು ಯಾವ್ಯಾವು?
ದಾಳಿಂಬೆ ಬೆಳೆಯಲ್ಲಿ ಇರ್ತಕ್ಕಂಥ ಪ್ರಮುಖ ಕೀಟಗಳು ಯಾವಂದ್ರೆ ಸರ್, ಥ್ರಿಪ್ಸ್ ಬರುತ್ತೆ, ಅಪಿಡ್ಸ್, ಆಮೇಲೆ ಮಿಲಿಬಗ್, ರೆಡ್ ಮೈಟ್ಸ್ ಬರುತ್ತೆ. ಇನ್ನು ಹಣ್ಣಿನ ಹಂತಕ್ಕೆ ಬಂದಾಗ ಹಣ್ಣು ಕೊರಕ ರೋಗ ಬರುತ್ತೆ. ಆಮೇಲೆ ಮಾಗು ಹಂತದಲ್ಲಿ ಮೌತ್ ಹುಳ ಅಂತ ಬರುತ್ತೆ ಸರ್, ರಸ ಹೀರುವ ಕೀಟ ಬರುತ್ತೆ, ಫ್ರೂಟ್ ಫ್ಲೈ ಅಂತ ಬರುತ್ತೆ. ಇವು ಹಣ್ಣಿಗೆ ಅದು ಸರ್. ಆಮೇಲೆ ಇನ್ನು ಕಾಂಡಕ್ಕೆ ಬಂದ್ರೆ ಕಾಂಡ ಕೊರಕ, pin hole borer, shot hole borer ಅಂತ ಇವೆಲ್ಲ ಕೀಟಗಳ ಹಾವಳಿ ಈ ಸಸ್ಯಗಳಿಗೆ ಇದೆ ಸರ್. ಆಮೇಲೆ ಇನ್ನೊಂದು ಪ್ರಮುಖವಾಗಿ ಈ ರೋಗಗಳ ವಿಷಯಕ್ಕೆ ಬಂದೆವು ಅಂದ್ರೆ ಇಲ್ಲಿ ಪ್ರಮುಖವಾಗಿ ಬರ್ತಕ್ಕಂತ ರೋಗಗಳು ಸರ್ಪಸ್ಪೋರಾ, ಅಲ್ಟರ್ನೇರಿಯಾ, ಕೊಲೋಟೋಟ್ರಿಕಮ್, ಆಮೇಲೆ ಫೈಟೋತೋರಾ. ಇನ್ನೂ ಪ್ರಮುಖವಾದ ರೋಗಗಳಂದ್ರೆ ಈ ದಾಳಿಂಬೆ ಬೆಳೆಗೆ ಎಷ್ಟು ಬೆಲೆ ಅದ, ರೇಟ್ ಅದಪ್ಪ ಅಂದ್ರೆ ಅದಕ್ಕೆ ಕಾರಣ ಅಂದ್ರೆ ಬಿ ಬಿ ಡಿ ಅಂದ್ರೆ ಬ್ಯಾಕ್ಟೀರಿಯಲ್ ಬ್ಲೈಟ್, ಆಮೇಲೆ ಇನ್ನೊಂದು ಸೊರಗು ರೋಗ. ಇವೆಲ್ಲ ರೋಗಗಳು ನಮ್ಮ ದಾಳಿಂಬೆಯಲ್ಲಿ ಕಾಡ್ತಾವ ಸರ್.
ಸರ್, ಇದುವರೆಗೂ ನಾವು ದಾಳಿಂಬೆ ಕೃಷಿಗೆ ಕಾಡುವ ಕೀಟಗಳು ಮತ್ತು ಬರುವ ರೋಗಗಳ ಬಗ್ಗೆ ಮಾತಾಡಿದ್ವಿ ಸರ್. ಇನ್ನು ಮುಂದೆ ನಾವು ಬರುವ ರೋಗಗಳ ನಿಯಂತ್ರಣವನ್ನು ಯಾವ ಥರ ಮಾಡೋದು ಅಂತ ತಿಳ್ಕೊಬೋದಾ?
ಹಾ ಸರ್, ಈಗ ಮೊದಲು ನಾವು ಯಾವುದೇ ರೋಗ ಬರ್ಲಿಕ್ಕ ಏನ್ ಕಾರಣ ಅನ್ನೋದನ್ನ ತಿಳ್ಕೊಬೇಕು ಸರ್. ನಾವು ಗಿಡದಲ್ಲಿ ಬಯೋಟಿಕ್ ಸ್ಟ್ರೆಸ್ ಅಥವಾ ಅಬಯೋಟಿಕ್ ಸ್ಟ್ರೆಸ್ ಉಂಟಾದಾಗ ಮಾತ್ರ ಗಿಡಗಳಿಗೆ ರೋಗ ಬರುವ ಸಾಧ್ಯತೆಗಳಿರುತ್ತೆ ಸರ್. ಮೊದಲು ನಮ್ಮ ಸಸ್ಯಕ್ಕೆ ನಾವು ಸಮತೋಲಿತವಾದ ಪೋಷಕಾಂಶಗಳನ್ನು ಒದಗಿಸಿ ಸರಿಯಾದ ಪದ್ಧತಿಯಲ್ಲಿ ನಾವು ನೀರಾವರಿಯನ್ನು ಮಾಡಿದ್ದೇವೆ ಅಂದ್ರೆ ಸಸ್ಯ ಹೆಲ್ದಿ ಆಗಿತ್ತು, ಆರೋಗ್ಯಕರವಾಗಿತ್ತು ಅಂದ್ರೆ ಆ ರೋಗ ನಿರೋಧಕ ಶಕ್ತಿ ಆ ಸಸ್ಯದಲ್ಲಿ ಹೆಚ್ಚಿದ್ರೆ ರೋಗಗಳು ಬರುವ ಸಾಧ್ಯತೆ ಬಹಳಷ್ಟು ಕಡಿಮೆ ಇರ್ತದೆ ಸರ್. ಹೇಗೆ ನಾವು ಸರ್ಪೋಸ್ಪೋರಾ, ಅಲ್ಟರ್ನೇರಿಯಾ, ಆಮೇಲೆ ಫೈಟೋತೋರಾ ಅನ್ರಿ, ಫೈಟೋತೋರಾ ಸಾಮಾನ್ಯವಾಗಿ ಅಂಬೆ ಬಾರದವ್ರಿಗೆ ಕಾಡುತ್ತೆ, ಕೊಲೋಟೋಟ್ರಿಕಮ್, ಈ ರೋಗಗಳನ್ನ ನಾವು ನಿಯಂತ್ರಣ ಮಾಡಬೇಕಂದ್ರ ಮುಖ್ಯವಾಗಿ ನಮ್ಮ ಸಸ್ಯ ಆರೋಗ್ಯವಾಗಿರ್ಬೇಕು ಸರ್. ಆ ಆರೋ ಸಸ್ಯ ಆರೋಗ್ಯವಾಗಿರ್ಬೇಕಂದ್ರೆ ನಮ್ಮ ತೆಳಗೆ ಬೇರುಗಳು ಚೆನ್ನಾಗಿರ್ಬೇಕು ಸರ್. ಬೇರುಗಳ ಮೂಲಕನೇ ಸಸ್ಯಕ್ಕೆ ಆಹಾರ ಇದು ಆಗ್ತದೆ. ಅದೇ ಪ್ರಮುಖವಾಗಿ ನಾವು ವೈಟ್ ರೂಟ್ ಚೆನ್ನಾಗಿ ಅದಾವಿಲ್ಲ, ಬಿಳಿ ಬೇರು ಸಸ್ಯಕ್ಕೆ ಬಿಳಿ ಬೇರು ಚೆನ್ನಾಗಿ ಅದಾವಿಲ್ಲ ಅವನ್ನ ನೋಡ್ಬೇಕು ಸರ್. ಆಮೇಲೆ ಮಣ್ಣಿನ ಫಲವತ್ತತೆಯನ್ನ ಹೆಚ್ಚಿಸಲು ನಾವು ಅಲ್ಲಿ ಸಾಕಷ್ಟು ಜೈವಿಕ ಗೊಬ್ಬರಗಳು ಮತ್ತು ಸಾವಯವ ಗೊಬ್ಬರಗಳನ್ನ ಗಿಡಕ್ಕೆ ಒದಗಿಸಬೇಕು. ಅವಾಗ ಗಿಡ ಸದೃಢ ಆಗ್ತದೆ ಸರ್. ಆಟೋಮೆಟಿಕ್ಲಿ ಸಸ್ಯ ರೋಗ ನಿರೋಧಕ ಶಕ್ತಿಯನ್ನ ಹೊಂದಿ ಆ ರೋಗಗಳನ್ನ ನಾವು ನಿಯಂತ್ರಣ ಮಾಡಬಹುದು. ಇದು ಒಂದು ರೀತಿಯಲ್ಲಿ ಸರ್. ಇನ್ನೊಂದು, ನಾವು ಮಾರ್ಕೆಟ್ನಲ್ಲಿ ಸಾಕಷ್ಟು ಈ ರೋಗಗಳನ್ನ ನಿಯಂತ್ರಣ ಮಾಡ್ಲಿಕ್ಕೆ ಫಂಗಿಸೈಡ್ಗಳಿದೆ ಸರ್. ಆ ಫಂಗಿಸೈಡ್ಗಳನ್ನ ಬಳಸಿ, ಕೀಟನಾಶಕಗಳನ್ನ ಬಳಸಿ ಈ ರೋಗಗಳನ್ನ ನಿಯಂತ್ರಣ ಮಾಡಬೇಕಾಗ್ತದೆ ಸರ್. ಪ್ರಮುಖವಾಗಿ ಇಲ್ಲಿ ನಾವು ಭಯ ಪಡುವ ರೋಗಗಳಂದ್ರೆ ಬ್ಯಾಕ್ಟೀರಿಯಲ್ ಬ್ಲೈಟ್ ಮತ್ತು ಸೊರಗು ರೋಗ. ಈಗ ಬ್ಯಾಕ್ಟೀರಿಯಲ್ ಬ್ಲೈಟ್ ಬರ್ಲಿಕ್ಕೆ ಕಾರಣ ಅಂದ್ರೆ ಸರ್, ನಮ್ಮ ಗಿಡ ಅಶಕ್ತ ಆಗಿತ್ತಂದ್ರೆ ಮಾತ್ರ ಬಹಳಷ್ಟು ಸಂದರ್ಭದಲ್ಲಿ ಬ್ಯಾಕ್ಟೀರಿಯಲ್ ಬ್ಲೈಟ್ ನಿಂದ ನಾವು ಹಾನಿಗೆ ಒಳಗಾಗ್ತೇವೆ ಸರ್. ಮೊದಲು ನಮ್ಮ ಗಿಡವನ್ನ ಆರೋಗ್ಯವಂತನಾಗಿ ಮಾಡ್ಲಿಕ್ಕೆ ಏನೇನು ಸಾಧ್ಯವೋ ಅವೆಲ್ಲವನ್ನ ಮಾಡಿ ನಾವು ಗಿಡ ಆರೋಗ್ಯವಂತನಾಗಿ ಇಡಬೇಕು ಸರ್. ಗಿಡಕ್ಕೆ ಆ ಗಿಡ ಹೆಲ್ದಿ ಆಗಿತ್ತು ಅಂದ್ರೆ ಆಟೋಮೆಟಿಕ್ಲಿ ಆ ರೋಗದ ವಿರುದ್ಧ ಹೋರಾಡ್ತದೆ ಸರ್. ಈ ಅಷ್ಟು ಮೀರಿ ನಮ್ಗೆ ಬ್ಯಾಕ್ಟೀರಿಯಲ್ ಬ್ಲೈಟ್ ಬಂತು ಅಂದ್ರೂ ಕೂಡ ಭಯಪಡುವ ಅವಶ್ಯಕತೆ ಇಲ್ಲ ಸರ್. ನಾವು ಹಲವಾರು ಕಾಪರ್ ಬೇಸ್ಡ್ ಫಂಗಿಸೈಡ್ ಇದೆ ಸರ್, ಹಲವಾರು ಬ್ಯಾಸಿಲಸ್ ಇದೆ, ಜೈವಿಕ ಗೊಬ್ಬರಗಳಾದಂಥ ಬ್ಯಾಸಿಲಸ್, ಟ್ರೈಕೋಡರ್ಮಾ, ಸುಡೋಮೋನಸ್, ಜೈವಿಕ ಫಂಗಿಸೈಡ್ಗಳಿದೆ ಸರ್. ಇವೆಲ್ಲವನ್ನ ಬಳಸಿ ನಾವು ಬ್ಯಾಕ್ಟೀರಿಯಲ್ ಬ್ಲೈಟ್ ಅನ್ನ ನಾವು ನಿಯಂತ್ರಣ ಮಾಡಬಹುದು ಸರ್. ನಮ್ಮ ತಲೆಯಲ್ಲಿ ಇಷ್ಟೇ ಇರ್ಬೇಕು ಸರ್, ಈ ರೋಗಗಳು ನಮ್ಮ ಗಿಡಕ್ಕೆ ಬರಬಾರ್ದು, ಆ ರೋಗಗಳಿಂದ ಕಡಿಮೆ ಹಾನಿ ನಮ್ಗಾಗಬೇಕಂದ್ರ ನಮ್ಮ ಗಿಡಕ್ಕೆ ಸಮತೋಲಿತವಾದ ಪೋಷಕಾಂಶಗಳನ್ನ ಒದಗಿಸಿ ಗಿಡವನ್ನ ಆರೋಗ್ಯವಂತನಾಗಿ ಯಾವಾಗ್ಲೂ ಇಡ್ಬೇಕು ಸರ್. ಇದು ಪ್ರಮುಖವಾದ ಅಂಶ ಆಗಿದೆ sir.
B B D B B D ಅಂದ್ರೆ ಏನು ಅಂತ ನಮ್ಮ ಜನಕ್ಕೆ ತಿಳಿಸ್ಕೊಡ್ಬೋದಾ?
ಸರ್ ಅದು ದುಂಡಾಣು ಅಂಗಮಾರಿ ರೋಗ ಅಂತ ಹೇಳಿ ಸರ್, ಅದಕ್ಕೆ ಕನ್ನಡದಲ್ಲಿ ನಾವು ಕರಿತೀವಿ ಸರ್. ಅದಕ್ಕೆ ನಾವು ಬಿ ಬಿ ಡಿ ಅಂತ ಕರಿತೀವಿ ಸರ್. ಇಲ್ಲಿ ಬಿ ಬಿ ಡಿ ನಿಮ್ಗೆ ಇನ್ನೂ ಒಂದಿಷ್ಟು ಕೆಲವೊಂದಿಷ್ಟು ಅಂಶಗಳನ್ನು ಸೇರಿಸಿ ಸರ್. ಬಿ ಬಿ ಡಿ ಬರ್ಲಿಕ್ಕೆ ಹಲವಾರು ದಾರಿಗಳು ಕೂಡ ಅವು ಸರ್. ನಮ್ಮ ಏರಿಯಾದಲ್ಲಿ ಯಾರಾದರೂ ಪ್ಲಾಟ್ ಈ ಬಿ ಬಿ ಡಿಯಿಂದ ಇನ್ಫೆಕ್ಷನ್ ಆಗಿದ್ರೆ ಆ ಗಾಳಿಯ ಮುಖಾಂತರ ಕೂಡ ನಮ್ಮ ಗಿಡಗಳಿಗೆ ಬರುವ ಸಾಧ್ಯತೆ ಇರುತ್ತೆ ಸರ್. ಆಮೇಲೆ ಚಾಟ್ನಿಗೆ ಬಂದಿರ್ತಾರಲ್ಲ ಸರ್, ಆಲ್ರೆಡಿ ಅವರು ಬೇರೆ ದುಂಡಾಣು ಅಂಗುಮಾರಿ ಇದ್ದ ತೋಟಕ್ಕೆ ಹೋಗಿ ಚಾಟ್ನಿ ಮಾಡಿ ಬಂದು ನಮ್ಮಲ್ಲಿ ಪ್ರೂನಿಂಗ್ ಮಾಡ್ತಿದ್ರಂದ್ರೂ ಕೂಡ ನಮ್ಮ ಆ ಕತ್ತರಿಯ ಜೊತೆ ಬ್ಯಾಕ್ಟೀರಿಯಾ ಬಂದು ನಮ್ಗೆ ನಮ್ಮ ಸಸಿಗಳಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ ಸರ್. ಇದೊಂದು. ಆಮೇಲೆ ನಾವು ಈಗಾಗಲೇ ಹೇಳಿದಂತೆ ಆ ಸಸಿಗಳ ಜೊತೆನೇ ಬ್ಯಾಕ್ಟೀರಿಯಲ್ ಬ್ಲೈಟ್ ಬರುವ ಸಾಧ್ಯತೆ ಕೂಡ ಇರುತ್ತೆ ಸರ್. ಈ ಈ ಎಲ್ಲ ಮುಖಾಂತರ ಕೂಡ ನೀವು ಹೇಳಿದಂತೆ ಆ ಬಿ ಬಿ ಡಿ ಅಥವಾ ದುಂಡಾಣು ಅಂಗುಮಾರಿ ನಮ್ಮ ಪ್ಲಾಟ್ಗೆ ಬರುತ್ತೆ ಸರ್. ಇದೊಂದು ದಾರಿ ಕೂಡ. ಇನ್ನ ಇನ್ನೂ ನಾವು ಸೊರಗ ರೋಗದ ಬಗ್ಗೆ ಈಗಾಗಲೇ ಹೇಳಿದೆ ಸರ್. ಇಲ್ಲಿ ಸೊರಗ ರೋಗದ ನಿಯಂತ್ರಣ ಮಾಡ್ಬೇಕಂದ್ರೆ ಸಮಗ್ರವಾದ ನಿರ್ವಹಣೆ ಅಗತ್ಯವಾಗಿದೆ ಸರ್. ಸಮಗ್ರವಾದ ನಿರ್ವಹಣೆ ಅಂದ್ರೆ ಒಂದೊಂದು ಅಂಶಗಳನ್ನು ತೆಗೆದುಕೊಳ್ಳೋಣ ಸರ್. ಈಗ ಸೊರಗ ರೋಗ ಬರ್ಲಿಕ್ಕೆ ಕಾರಣ ಏನು ಅಂದ್ರೆ ಸರ್ ನಿಮ್ಯಾಟೋಡ್ ಸರ್. ಈ ನಿಮ್ಯಾಟೋಡ್ ಅನ್ನ ನಿಯಂತ್ರಣ ಮಾಡ್ಬೇಕಂದ್ರೆ ಮೊದಲು ನಿಮ್ಯಾಟೋಡ್ ಆಗದ ರೀತಿ ನಾವು ನೋಡ್ಕೋಬೇಕು ಸರ್. ಆ ಒಂದ್ ವೇಳೆ ಆಗಿದ್ರು ಕೂಡ ರಾಸಾಯನಿಕವಾಗಿ ಹಲವಾರು ಪ್ರಾಡಕ್ಟ್ಗಳು ಮಾರ್ಕೆಟ್ ನಲ್ಲಿ ಇದೆ ಸರ್, ಅವನ್ನು ಕೂಡ ಬಳಸಬಹುದು. ಮತ್ತೆ ಸತತವಾಗಿ ಒಂದು ಪ್ಯಾಸಿಲೋಮೈಸಿಸ್ ಅನ್ನ ನಾವು ನಮ್ಮ ಮಣ್ಣಿಗೆ ಕೊಡ್ತಿದ್ದೇವೆ ಅಂದ್ರೆ ಕೂಡ ಜೈವಿಕವಾಗಿ ಕೂಡ ನಾವು ನಿಯಂತ್ರಣವನ್ನ ಮಾಡಬಹುದು ಸರ್. ಈ ರೀತಿ ನಿಮ್ಯಾಟೋಡ್ ಅನ್ನ ಕಂಟ್ರೋಲ್ ಮಾಡ್ಕೋಬೇಕು ಸರ್. ಆಮೇಲೆ ಪಿನ್ ಹೋಲ್ ಬೋರರ್ ಕೂಡ ಸೊರಗು ರೋಗಕ್ಕೆ ಕಾರಣ ಆಗ್ತದೆ ಸರ್. ನಾವು ಪಿನ್ ಹೋಲ್ ಬೋರರ್ ಕಂಟ್ರೋಲ್ ಮಾಡೋ ಸಲುವಾಗಿ ವರ್ಷದಲ್ಲಿ ನಾಲ್ಕು ಬಾರಿ ಜನವರಿ, ಮಾರ್ಚ್, ಸೆಪ್ಟೆಂಬರ್, ಆಗಸ್ಟ್ ಮತ್ತು ಅಕ್ಟೋಬರ್ ಅಲ್ಲಿ ಒಟ್ಟು ನಾಲ್ಕು ಬಾರಿ ನಾವೇನ್ ಮಾಡ್ಬೇಕು, ನಮ್ಮ ಗಿಡಕ್ಕೆ ಡ್ರೆಂಚಿಂಗ್ ಮಾಡ್ಬೇಕು ಸರ್. ಡ್ರೆಂಚಿಂಗ್ ಅಲ್ಲಿ ನೀವು ಟಿಲ್ಟ್ ಮತ್ತು ರೈಪರ್ ತಗೋಬಹುದು ಸರ್. ಆಮೇಲೆ ಇನ್ನೊಂದ್ ಸರ್ತಿ ಬಾವಿಸ್ಟನ್ನು ಮತ್ತು ಕ್ಲೋರೋಪೈರಿಫಾಸ್, ಸೈಪರ್ಮೆಥ್ರಿನ್ ಇರತಂತ ಝೈಲೋ ಇವನ್ನ ನಾವು ತೆಗೆದುಕೊಳ್ಳಬಹುದು ಸರ್. ಈ ರೀತಿ ಪಿನ್ ಹೋಲ್ ಬೋರರ್ ಅನ್ನ ಕಂಟ್ರೋಲ್ ಮಾಡಬಹುದು. ಆಮೇಲೆ ಪ್ರತಿ ವರ್ಷ ನವೆಂಬರ್ ದೀಪಾವಳಿ ಮುಗಿದ ತಕ್ಷಣ ಪೇಸ್ಟಿಂಗ್ ಮಾಡುವ ಮೂಲಕ ಪಿನ್ ಹೋಲ್ ಬೋರರ್ ಅನ್ನ ನಾವು ಕಂಟ್ರೋಲ್ ಮಾಡಬಹುದು ಸರ್. ಇದು ಒಂದು ಕಾರಣ ಸರ್. ಇನ್ನು ಫಿಜೋರಿಯಂ ಬರಬಾರ್ದು ಅಂತ ಹೇಳಿ ನಾವು ಏನ್ ಮಾಡ್ಬೇಕಂದ್ರೆ ನಿಯಮಿತವಾಗಿ ನಾವು ಜೈವಿಕ ಫಂಗಿಸೈಡ್ಗಳಂತ ಟ್ರೈಕೋಡರ್ಮಾ, ಸುಡೋಮೋನಸ್ ಇವೆಲ್ಲವನ್ನ ನಾವು ಮಣ್ಣಿಗೆ ಕುಡ್ಕೋತ ಹೋದೇವು ಅಂದ್ರೆ ನಾವು ನಿಯಂತ್ರಣವನ್ನ ಸೊರಗು ರೋಗ ಕೂಡ ನಿಯಂತ್ರಣ ಮಾಡಬಹುದು ಸರ್. ಇನ್ನೊಂದು ಅತಿ ಮುಖ್ಯವಾಗಿ ಸರ್, ನಾವು ಬಹಳಷ್ಟು ತಪ್ಪು ಮಾಡೋದೇನಂದ್ರೆ ನಾವು ಬಿಟ್ಟಂತ ನೀರು ಆ ಕಾಂಡಕ್ಕೆ ಹೋಗಿ ತಲುಪಬಾರ್ದು ಸರ್. ಈ ಡ್ರಿಪ್ಪರ್ ನಾವು ಕಾಂಡದ ಸನಿ ಇತ್ತು, ನಾವು ಬಿಟ್ಟಂತ ನೀರು ಅಲ್ಲೇ ಇರ್ತಿತ್ತು ಅಂದ್ರೆ ಸೆರಾಸ್ಟಿಸಸ್ ಅಂತೇಳಿ ಒಂದು ಫಂಗಸ್ ಇದೆ ಸರ್. ಆ ಫಂಗಸ್ ಕೂಡ ಬಂದು ಸೊರಗ ರೋಗ ಬರ್ಲಿಕ್ಕೆ ಕಾರಣ ಆಗ್ತದೆ ಸರ್. ನಾವು ಹಚ್ಚಿದಂತ ಗಿಡ ನಮ್ಮ ಮಣ್ಣಿನಲ್ಲಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಬಹಳ ಇತ್ತಂದ್ರೆ ಆ ಬೇರುಗಳ ಕ್ಯಾಲ್ಸಿಯಂ ಕಾರ್ಬೋನೇಟ್ ಹೋಗಿ ತಲುಪಿದಾಗ ಸಾಕಷ್ಟು ಪೋಷಕಾಂಶಗಳು ಗಿಡಕ್ಕೆ ದೊರೆಯೋದಿಲ್ಲ ಸರ್. ಅವಾಗ ಕೂಡ ಗಿಡ ಸೊರಗ ರೋಗಕ್ಕೆ ತುತ್ತಾಗಬಹುದು ಸರ್. ಈ ರೀತಿ ನಾವು ಈ ಎಲ್ಲಾ ಅಂಶಗಳ ಮೂಲಕ ನಾವು ಸೊರಗ ರೋಗವನ್ನು ನಿಯಂತ್ರಣ ಮಾಡಬಹುದು ಸರ್.
ನೀವು ಹೇಳುವಾಗ ಡ್ರೆಂಚಿಂಗ್ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ?
ಹಾ ಸರ್, ವರ್ಷದಲ್ಲಿ ನಾಲ್ಕು ಬಾರಿ ಸರ್. ಇಲ್ಲಿ ವರ್ಷದಲ್ಲಿ ನಾಲ್ಕು ಬಾರಿ ನಾವು ಏನ್ ಮಾಡ್ಬೇಕು ಸರ್, ಇಲ್ಲಿ ಸ್ಟೆಮ್ ಸುತ್ತಮುತ್ತ ಸರ್ ಯಾವುದೇ ರೀತಿ ಪಿನ್ ಹೋಲ್ ಬೋರರ ಮತ್ತು ಶಾರ್ಟ್ ಹೋಲ್ ಬೋರರ ಆಮೇಲೆ ಸಿರಾಸ್ಟಿಸಿಸ್ ಬರಬಾರ್ದು ಅಂತ ಹೇಳಿ ಸರ್, ಈ ಸೊರಗ ರೋಗದ ನಿಯಂತ್ರಣಕ್ಕಾಗಿ ನಾವು ವರ್ಷದಲ್ಲಿ ನಾಲ್ಕು ಬಾರಿ ಡ್ರೆಂಚಿಂಗ್ ಮಾಡ್ಬೇಕು ಸರ್. ನಾಲ್ಕು ಬಾರಿ ಅಂದ್ರೆ ಒಂದು, ಮೂರು, ಆರು, ಒಂಬತ್ತು ಅಂದ್ರೆ ಜನವರಿ ತಿಂಗಳಲ್ಲಿ, ಮಾರ್ಚ್ ತಿಂಗಳಲ್ಲಿ, ಆಮೇಲೆ ಜೂನ್ ತಿಂಗಳಲ್ಲಿ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ನಾಲ್ಕು ವರ್ಷದಲ್ಲಿ ನಾಲ್ಕು ಬಾರಿ ಡ್ರೆಂಚಿಂಗ್ ಅಲ್ಲಿ ಮಾಡ್ಬೇಕು ಸರ್. ಫಾರ್ ಎಕ್ಸಾಂಪಲ್ ಜನವರಿಲಿ ನಾವು ಬಾವಿಸ್ಟನ್ನು ಮತ್ತು ಹಮಲಾ ಡ್ರೆಂಚಿಂಗ್ ಮಾಡಿದೆವು ಅಂದ್ರೆ ಮಾರ್ಚ್ ಅಲ್ಲಿ ನಾವು ಟಿಲ್ಟ್ ಮತ್ತು ರೈಪರ್ ಅನ್ನ ಇಮೆಕ್ಟ್ ಬೆಂಜೋಟ್ ಅಂತ ಅದನ್ನು ಡ್ರೆಂಚಿಂಗ್ ಮಾಡ್ಬೇಕು ಸರ್. ಮತ್ತೆ ನೆಕ್ಸ್ಟ್ ಆರನೇ ತಿಂಗಳಲ್ಲಿ ನಾವು ಮತ್ತೆ ಝೈಲೋ ಮತ್ತು ಬಾವಿಸ್ಟನ್ ಅನ್ನ ಡ್ರೆಂಚಿಂಗ್ ಮಾಡ್ಬೇಕು ಸರ್. ನೆಕ್ಸ್ಟ್ ಒಂಬತ್ತನೇ ತಿಂಗಳಲ್ಲಿ ಮತ್ತೆ ಟಿಲ್ಟ್ ಮತ್ತು ರೈಪರ್ ಅನ್ನ ಡ್ರೆಂಚಿಂಗ್ ಮಾಡಬಹುದು ಸರ್. ಈ ರೀತಿ ನಾವು ಈ ಸಿರಾಸ್ಟಿಸ್ ರೋಗವನ್ನ ಮತ್ತು ಪಿನ್ ಹೋಲ್ ಬೋರರ್ ಅನ್ನ ನಾವು ನಿಯಂತ್ರಣ ಮಾಡಬಹುದು ಸರ್. ಈ ಡ್ರೆಂಚಿಂಗ್ ಮಾಡುವಾಗ ನಾವು ಕೆಲವೊಂದಿಷ್ಟು ಅಂಶಗಳನ್ನ ಕೂಡ ಗಮನಕ್ಕೆ ತಗೋಬೇಕು ಸರ್. ಈ ಇಲ್ಲಿಂದ ಬರಕ್ ಬಿಡ್ಬೇಕು ಸರ್. ಇಲ್ಲಿಂದ ನಾವು ಡ್ರೆಂಚ್ ಮಾಡ್ಕೋತ ಹೋದೇವು ಅಂದ್ರೆ ಅಲ್ಲೇನಾಗ್ತದೆ ಸರ್, ಯಾವುದೇ pin hole borer, short hole borer ಕೂಡ ನಿಯಂತ್ರಣ ಮಾಡಬಹುದು ಸರ್ ನಾವು.
ಸರ್, ಇದಕ್ಕಿಂತ ಪೂರ್ವದಲ್ಲಿ ತಾವ ಮೃಗಬಾರ, ಹಸ್ತಬಾರ, ಅಂಬೆಬಾರದ ಬಗ್ಗೆ ಹೇಳಿದ್ರಿ, ಅವುಗಳ ನಿರ್ವಹಣೆ ಮಾಡೋದು ಹೇಗೆ?
ಮೃಗಬಾರ ಅಂದ್ರೆ ಮೇ ಎಂಡದಿಂದ ಮೇ ಹದಿನೈದರಿಂದ ಜೂನ್ ಎಂಡ್ವರೆಗೆ ಅಥವಾ ಜುಲೈ ಹದಿನೈದರವರೆಗೆ ಯಾರು ನಾವು ಭಾರನ ಹಿಡಿತೇವು ಅವಕ್ಕ ನಾವು ಮೃಗಭಾರ ಅಂತೇವೆ ಸರ್. ಆಮೇಲೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಅಲ್ಲಿ ಹಿಡಿತಕ್ಕಂಥ ಭಾರನ ನಾವು ಹಸ್ತಭಾರ ಅಂತೇವೆ. ಆಮೇಲೆ ಜನವರಿಯಿಂದ ಫೆಬ್ರವರಿ ಎಂಡ್ವರೆಗೆ ಹಿಡಿತಕ್ಕಂಥ ಭಾರಗಳನ್ನ ಅಥವಾ ಮ್ಯಾಕ್ಸಿಮಮ್ ಅಂದ್ರೆ ಮಾರ್ಚ್ ಹತ್ತರವರೆಗೆ ಹಿಡಿತಕ್ಕಂಥ ಭಾರನ ನಾವು ಅಂಬೆ ಭಾರ ಅಂತ. ಯಾಕಂದ್ರೆ ಹೂ ಬರುತ್ತಲ್ಲ, ಮಾವಿನ ಗಿಡಕ್ಕೆ ಹೂ ಬರೋದ್ರಿಂದ ಅಂಬೆ ಭಾರ ಅಂತ ಕರಿತೇವೆ ಸರ್ ಆ ಭಾರಗಳಿಗೆ. ಇಲ್ಲಿ ನಾವು ಭಾರನ ಯಾವ ರೀತಿ ವ್ಯವಸ್ಥೆ ಮಾಡಬೇಕು? ಆ ಮುಖ್ಯವಾಗಿ ನೀವು ಈಗಾಗಲೇ ಒಂದು ದಾಳಿಂಬೆಯ ಒಂದು ಒಂದು ವರ್ಷದ ಒಂದು ಇದನ್ನು ನೋಡಿದಾಗ ನಾವು ಇಲ್ಲಿ ಐದು ಹಂತಗಳು ಬರ್ತಾವೆ ಸರ್. ಒಂದು ವಿಶ್ರಾಂತಿ ಅಂತ, ಸ್ಟೋರೇಜ್ ಅಂತ, ಇನ್ನೊಂದು ಸ್ಟ್ರೆಸ್, ಇನ್ನೊಂದು flowering stage, fruit development stage ಮತ್ತು fruit maturity and harvesting stage ಅಂತೇಳಿ ಒಟ್ಟು ಐದು ಹಂತಗಳು ಬರ್ತಾವೆ ಸರ್. ನಾವು ಒಂದು ಬೆಳೆಯನ್ನ ದಾಳಿಂಬೆಯನ್ನ ಕೊಯ್ಲು ಮಾಡ್ಬೇಕಂದ್ರೆ ಒಟ್ಟು ಅದರ ವಾರ್ಷಿಕವಾಗಿ ನಾವು ಸೈಕಲ್ ಅನ್ನು ನೋಡಿದಾಗ ಐದು ಹಂತಗಳು. ಮೊದಲಿಗೆ ವಿಶ್ರಾಂತಿ ಹಂತ, ಎರಡನೇದು ಸ್ಟ್ರೆಸ್ ಪೀರಿಯಡ್, ಸ್ಟ್ರೆಸ್ ಆದ್ಮೇಲೆ Flowering and fruit setting, fruit development, last stage ಐದನೇ stage fruit maturity and harvesting stage ಅಂತ ಬರುತ್ತೆ ಸರ್. ಈ ಹಂತಗಳನ್ನ ನಾವು ಸರಿಯಾಗಿ ಯಾವ ರೀತಿ ಮಾಡ್ಬೇಕಂದ್ರೆ ಸರ್, ಈಗ ಫಾರ್ ಎಕ್ಸಾಂಪಲ್ ನಾನು ಇದು ಅಂಬೆಬಾರದೊಂದು ಪ್ಲಾಟ್ ಇದೆ ಸರ್. ಇದು ಈ ಸದ್ಯ ಈಗ ಹಣ್ಣು ಇದು ಅಂಬೆಬಾರ್ ಹಣ್ಣುಗಳು ಸರ್. ಇದನ್ನು ಅಂಬೆಬಾರನ್ನ ನಾವು ಇದ್ರ ಸೈಕಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್? ಈಗ ಫಾರ್ ಎಕ್ಸಾಂಪಲ್ ಇದು ನಾವು ಆಗಸ್ಟ್ ಹದಿನೈದು ಅಥವಾ ಹದಿನೈದರೊಳಗೆ ಇದು ಹಾರ್ವೆಸ್ಟಿಂಗ್ ಆಯ್ತು ಸರ್. ಇಳುವರಿಯನ್ನು ತೆಗೆದ ಮೇಲೆ ನಾವು ಇದಕ್ಕೆ ಏನ್ ಮಾಡ್ತೇವೆ ಸರ್, ಗಿಡಕ್ಕೆ ರೆಸ್ಟಿಗೆ ಬಿಟ್ಟು ಬಿಡ್ತೇವೆ ಸರ್. ರೆಸ್ಟಿಗೆ ಬಿಡ್ಬೇಕಂದ್ರೆ ನಾವು ಇದಕ್ಕೆ ಮುಂದಿನ ಭಾರದ ತಯಾರಿ ಸಲುವಾಗಿ ಇದಕ್ಕೆ ಡಿಕಂಪೋಸ್ ತಿಪ್ಪೆ ಗೊಬ್ಬರ, ಎಫ್ I M ಮತ್ತು ರಾಸಾಯನಿಕ ಗೊಬ್ಬರ ಡಿ ಎ ಪಿ ಅಥವಾ ಹತ್ತು ಇಪ್ಪತ್ತಾರು ಇಪ್ಪತ್ತ, ಆಮೇಲೆ ಸೂಕ್ಷ್ಮ ಪೋಷಕಾಂಶಗಳನ್ನ ನಾವು ಏನ್ ಮಾಡ್ತೇವೆ ಸರ್ ಗಿಡಕ್ಕೆ ಹಾಕಿ, ಆಮೇಲೆ ಇದರಲ್ಲಿ ಇರ್ತಕ್ಕಂಥ ಅನಗತ್ಯ ವಾಟರ್ ಶೂಟ್ಗಳು ಇರ್ತಾವಲ್ಲ ಸರ್, ಇಲ್ಲಿ ಒಳಗೆ ವಾಟರ್ ಶೂಟ್ಗಳಿದೆ ಅಲ್ಲ ಸರ್, ಇವೆಲ್ಲ ವಾಟರ್ ಶೂಟ್ಗಳಿದೆ ಅಲ್ಲ ಸರ್, ಈ ಎಲ್ಲ ವಾಟರ್ ಶೂಟ್ಗಳನ್ನ ತೆಗೆದು ಆ ಈ ಗಿಡಕ್ಕೆ ವಿಶ್ರಾಂತಿ ಹಂತಕ್ಕೆ ಬಿಡ್ತೇವೆ ಸರ್. ವಿಶ್ರಾಂತಿ ಹಂತದಲ್ಲಿ ಗಿಡ ಏನ್ ಮಾಡ್ತದೆ ಸರ್, ತನ್ನಲ್ಲಿ ಕಾರ್ಬೋಹೈಡ್ರೇಟ್ ಅನ್ನ ತಯಾರು ಮಾಡ್ಕೊ ಫೋಟೋಸಿಂಥೆಸಿಸ್ ಮಾಡಿ ಮತ್ತು ಗಿಡ ತನ್ನ ಕಾರ್ಬೋಹೈಡ್ರೇಟ್ ಅನ್ನ ಅಕ್ಯುಮುಲೇಟ್ ಮಾಡ್ಕೋತೆ ಸರ್. ಅದೇ ರೀತಿ ಗಿಡದಲ್ಲಿ ಪ್ರತಿರೋ ರೋಗ ಪ್ರತಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ, ಗಿಡದ ಬೆಳವಣಿಗೆ ಕೂಡ ಹೊಂದುತ್ತೆ ಸರ್. ಇದು ವಿಶ್ರಾಂತಿ ಹಂತದಲ್ಲಿ. ವಿಶ್ರಾಂತಿ ಆದ ತಕ್ಷಣ ನಾವು ಏನ್ ಮಾಡ್ತೇವೆ ಸರ್, ಮುಂದೆ ಆ ಒಂದ್ ತಿಂಗಳು ಅಥವಾ ಎರಡು ತಿಂಗಳು ಏನ್ ಮಾಡ್ತೇವೆ, ಸ್ಟ್ರೆಸ್ ಪೀರಿಯಡ್ ಅಂತ ಅಂದ್ರೆ ಪೂರ್ತಿ ಗಿಡಗಳಿಗೆ ನೀರ್ ಕಟ್ ಮಾಡ್ತೇವೆ ಸರ್. ನೀರ್ ಕಟ್ ಮಾಡಿ ಸ್ಟ್ರೆಸ್ಗೆ ಬಿಡ್ತೇವೆ ಸರ್. ಆ ಟೈಮ್ದಲ್ಲಿ ನೀ ಸ್ಟ್ರೆಸ್ಗೆ ಬಿಟ್ಟ ಒಂದ್ ತಿಂಗಳ ಅಥವಾ ಎರಡು ತಿಂಗಳಾದ್ಮೇಲೆ ನಮ್ ಗಿಡ ಯಾವಾಗ ಹಳದಿ ಆಲಕ್ ಪ್ರಾರಂಭ ಆಗ್ತದ, ಒತ್ತಡದಲ್ಲಿ ಹೋಗ್ತದ, ಸ್ಟ್ರೆಸ್ಗೆ ಹೋಗ್ತದ, ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ತೇವೆ ಸರ್, ಮತ್ತೆ ಜನವರಿಗೆ ಇದರ ಪ್ರೂನಿಂಗ್ ಮಾಡ್ತೇವೆ ಸರ್. ಪ್ರೂನಿಂಗ್ ಮಾಡೋ ಉದ್ದೇಶ ಏನಂದ್ರೆ ಸರ್, ನಮಗೆ ಕಾಯಿಗಳು ಈ ದಪ್ಪದಾದ ಟೊಂಗೆಗಳು ಬೇಕು ಬರ್ಬೇಕು ಅಂತೇಳಿ. ನಾವು ಪ್ರೂನಿಂಗ್ ಮಾಡ್ಲಿಲ್ಲ ಅಂದ್ರೆ ಇಲ್ಲೆಲ್ಲ ತುದಿಗೆ ಬಂದ್ಬಿಡ್ತಾವೆ ಸರ್ ಕಾಯಿ. ಹೀಗಾಗಿ ನಮಗೆ ಬೇಕಾದಂಗೆ ನಾವು ಗಿಡಕ್ಕೆ ಪ್ರೂನಿಂಗ್ ಮಾಡ್ತೇವೆ ಸರ್. ಪ್ರೂನಿಂಗ್ ಮಾಡಿ ಇದ್ರಲ್ಲಿ ಹೊಡೆದು ಎಲ್ಲ ಎಲೆಗಳನ್ನ ಡಿಫಾಲ್ಯೂಷನ್ ಮಾಡ್ತೇವೆ ಸರ್. ಡಿಫಾಲ್ಯೂಷನ್ ಆದ ಬಳಿಕ ಚಿಗುರಿನ ಜೊತೆಗೆ ಮುಂದೊಂದ್ ಎರಡು ತಿಂಗಳಲ್ಲಿ ಹೂ ಬಂದು ಕಾಯಿ ಸೆಟ್ಟಿಂಗ್ ಆಗ್ತದೆ ಸರ್. ಇಲ್ಲಿ ಹೂ ಬರೋ ಹಂತದಲ್ಲಿ ಕೂಡ ನಮಗೆ ಸಾಕಷ್ಟು ಸಮಸ್ಯೆಗಳಿರ್ತಾವೆ ಸರ್. ಒಂದ್ ವೇಳೆ ಇದಕ್ಕೆ ಸೂರ್ಯನ ಬೆಳಕು ನಾವು ಇತ್ರಲ್ಲಿ ಹೊರಡಿದ ತಕ್ಷಣ ಡಿಫಾಲ್ಯೂಷನ್ ಮಾಡಿದ ತಕ್ಷಣ ಆ ಮೊದಲನೇ ನೀರ್ ಬಿಡ್ತೇವಲ್ಲ ಸರ್, ಮೊದಲನೇ ನೀರು, ಯಾಕಂದ್ರೆ ನಾವು ಒತ್ತಡದ ಹಂತದಲ್ಲಿ ಅಂದ್ರೆ ಸ್ಟ್ರೆಸ್ ಹಂತದಲ್ಲಿ ನಾವು ನೀರ್ ಬಿಟ್ಟಿರಲ್ಲ ಸರ್. ಪ್ರೂನಿಂಗ್ ಮಾಡಿ ನಾವು ನೀರ್ ಬಿಟ್ಟೇವು ಅಂದ್ರೆ ಸರ್ ಅವಾಗ ಗಿಡ ಚಿಗುರು ಬರ್ತದೆ ಸರ್. ಆ ಚಿಗುರು ಬಂದಾಗ ನಮಗೆ ಬಿಸಿಲು ಇರ್ಲಿಲ್ಲ ಅಂದ್ರೂ ಕೂಡ ಹೂ ಬರ್ಲಿಕ್ಕೆ ಸಮಸ್ಯೆ ಆಗ್ತದೆ ರೀ. ಗಿಡದಲ್ಲಿ ಸರಿಯಾಗಿ ಸ್ಟೋರೇಜ್ ಆಗ್ಲಿಲ್ಲ ಅಂದ್ರೂ ಕೂಡ ಹೂ ಬರೋ ಸಮಸ್ಯೆ ಇರ್ತದೆ. ಅಂತ ಸಂದರ್ಭದಲ್ಲಿ ಹಲವಾರು ಚಾಲೆಂಜ್ಗಳಿದಾವೆ ಸರ್ ಫ್ಲವರಿಂಗ್ ಸ್ಟೇಜ್ ನಲ್ಲಿ. ಹಲವಾರು ಕೀಟಗಳ ಥ್ರಿಪ್ಸ್ ಮತ್ತು ಅಪಿಡ್ಸ್ ಗಳ ಪ್ರಾಬ್ಲಮ್ ಕೂಡ ಇದರಲ್ಲಿ ಇರ್ತದೆ. ಇವೆಲ್ಲವನ್ನ ನಾವು ನಿಯಂತ್ರಣ ಮಾಡಿ ಸಮತೋಲಿತವಾದ ಪೋಷಕಾಂಶಗಳನ್ನು ಕೊಟ್ಟು ಎರಡು ತಿಂಗಳಲ್ಲಿ ಫ್ಲವರಿಂಗ್ ಮತ್ತು ಫ್ರೂಟ್ ಸೆಟ್ಟಿಂಗ್ ಸ್ಟೇಜ್ ಅನ್ನ ನಾವು ಯಶಸ್ವಿಗೊಳಿಸ್ತೇವೆ ಅಂದ್ರೆ ಮುಂದೆ ಫ್ರೂಟ್ ಡೆವಲಪ್ಮೆಂಟ್ ಸ್ಟೇಜ್ ಹೋಗ್ತೇವೆ ಸರ್. ಫ್ರೂಟ್ ಡೆವಲಪ್ಮೆಂಟ್ ಅಲ್ಲಿ ಆಲ್ರೆಡಿ ಸೆಟ್ಟಿಂಗ್ ಆದ ಫ್ರೂಟ್ ಗಳ ಬೆಳವಣಿಗೆ ಆಗ್ತದೆ ಸರ್. ಡೆವಲಪ್ಮೆಂಟ್ ಅದು ಒಂದ್ ಎರಡು ತಿಂಗಳು ಪೀರಿಯಡ್ ಇರ್ತದೆ ಸರ್. ಲಾಸ್ಟ್ ಎರಡು ತಿಂಗಳು ಏನಿರ್ತದೆ ಅಂದ್ರೆ fruit maturity and harvesting stage ಇರ್ತದೆ ಸರ್. ಫ್ರೂಟ್ ಮ್ಯಾಚುರಿಟಿ ಸ್ಟೇಜ್ ನಲ್ಲಿ ಏನಿರ್ತದೆ ಅಂದ್ರೆ ಸರ್, ಕಾಯಿಗೆ ಬಣ್ಣ ಬರ್ತಿರ್ತಾರೆ ಸರ್, ಆಮೇಲೆ ಅದರ ತೂಕ ಹೆಚ್ಚಾಗ್ತಿರ್ತದ, ಶುಗರ್ ಬರ್ತಿರ್ತದ. ಹೀಗಾಗಿ ಆ ಸಂದರ್ಭದಲ್ಲಿ ನಾವು ಅದು ಮೇಕಪ್ ಮಾಡುವ ಕಾಲ ಸರ್. ಅಂದ್ರೆ ಕಾಯಿ ಆಕರ್ಷಕವಾಗಿ ಕಾಣುವ ಕಾಲ ಅದು fruit maturity and harvesting stage. ಈ ರೀತಿ ಐದು ಹಂತಗಳ ಒಂದು ಬಾರ್ನಲ್ಲಿ ಇರ್ತದೆ ಸರ್. ಇದು ಅಂಬೆ ಬಾರದ ಸರ್. ಅದೇ ರೀತಿ ಮೃಗಬಾರದು ಕೂಡ ಇದೇ ರೀತಿ ಸೈಕಲ್ ವರ್ಷ ಪೂರ್ತಿ ಎಲ್ಲಾ ಬಾರ್ಗಳಿಗೂ ಐದೈದು ಹಂತಗಳಿರ್ತದೆ ಸರ್ ಸಸ್ಯ. ಒಂದು ವಿಶ್ರಾಂತಿ ಹಂತ, ಇನ್ನೊಂದು ಸ್ಟ್ರೆಸ್ ಪೀರಿಯಡ್, ಆಮೇಲೆ flowering and fruit setting, fruit development, maturity and harvesting stage sir. ಈ ರೀತಿ ಪೂರ್ತಿ ಸೈಕಲ್ ಇರ್ತದೆ ಸರ್ ಇದು.